ಅಗಸ್ತ್ಯ ರಿಟರ್ನ್. ಯಾವ ಊರಿಂದ ಅಣ್ಣ?
ದಾವಣಗೆರೆ ಅಣ್ಣ.
ದಾವಣಗೆರೆ ಅಣ್ಣ. ಅಣ್ಣ, ಎಷ್ಟು ತಿಂಗಳಾಯ್ತು ಅಣ್ಣ ಎಂಟಲ್ಲಿಗೆ ಬಂದಿದ್ದು ಮರಿ? 3 ತಿಂಗಳು. ಸಿದ್ಧಿ ವಿನಾಯಕ ಯಾವ ಊರಿಂದ?
ಮಗನ ಹೆಸರು ಜೀವನ್ ಅಂತ ಹೇಳ.
ಹಾಂ.
ಬೆಣ್ಣೆಪೇಟೆ ಅಂದ್ರೆ ನಾವು ವ್ಯಾಪಾರ ಮಾಡೋ ಜಾಗ.
ಹಾಂ ಹಾಂ
ರಥ ಅಂದ್ರೆ ನಮ್ಮ ತಮ್ಮನ ಸ್ವೀಟ್ ನೇಮ್ ಅಣ್ಣ.
ಹಾಂ, thanks ಅಣ್ಣ. ಊರಿಂದ ನಿಮ್ಮ ಹತ್ರ ಐತೆ ಅಣ್ಣ? ಹೌದು, ಪೂರ್ತಿ ಕಂಪ್ಲೀಟ್ ಡೀಟೇಲ್ಸ್ ಐತೆ ಮರಿದೆಲ್ಲ. ಸೊ ಮರಿ ಎಲ್ಲ ಬಂಬು ಬಜಾರ್ ಕರಿಯ.
ಕರಿಯ.
SS Babu.
SS Babu Vayuputra. ಯಾವ ಊರಿಂದ ಅಣ್ಣ? ಶೆಳ್ಕೆ ಬುಲೆಟ್ ಬನ್ನಿಕೋಡು. ಬನ್ನಿಕೋಡಿಂದ ಅಣ್ಣ ಮರಿ ಇದು. ಶಿರಸಿ ಮಾರಿಕಾಂಬ ಗರುಡ. ಸೊ ಗೊಲ್ರಳಿದಂತ ನೋಡ್ರಿ ಮರಿ ಇದು. ದುರ್ಗಿ ಅಲಿಯ ಸೈಕ್ ಮರಿ ಅಂತ. ಅಣ್ಣ, ಹಂಟಿಂಗ್ ಗ್ರೂಪ್ ಭೀಮಾ ಅಂತ ಹೆಸರಿಡಕ್ಕೆ ರೀಸನ್ ಅಣ್ಣ? ಅಳಗವಾಡಿ ಜೀವ ಅಣ್ಣ. ಸೊ ಅನಗವಾಡಿ ಜೀವ ಅಂತ ಮರಿದು. ರಫ್ತಾರು ಯಾವ? ಅಜಯ್ ಶಕ್ತಿ. ಸೊ ಹಾಯ್, ಎಲ್ರಿಗೂ ನಮಸ್ಕಾರ and welcome back to my new video. So ಇವತ್ತು ನಾನು ದಾವಣಗೆರೆಯಲ್ಲಿದ್ದೀನಿ. ಸೊ ದಾವಣಗೆರೆಯಲ್ಲಿ ನೀವು ರಾಬರ್ಟ್ ಅಂತ ಮರಿ ಕೇಳಿರ್ಬೋದು. ಸೊ ಇದು ಹೊನ್ನಳ್ಳಿನಲ್ಲಿ ಒಂದು ಮರಿ ನಿಧನ ಆಯ್ತು, ರಾಬರ್ಟ್ ಅಂತೇಳಿ, ಶಿವಮೊಗ್ಗ ರಾಬರ್ಟ್ ಅಂತೇಳಿ. ಸೊ ಆ ಮರಿಯಿಂದ, ಅಂದರೆ ಆ ಮರಿ ಗ್ರೂಪ್ ಅವ್ರು ಏನಿದ್ದಾರೆ ಅದ್ರ ನೆನಪಿಗೋಸ್ಕರ ಇವತ್ತು ದಾವಣಗೆರೆಯಲ್ಲಿ ಸೊ 1 ಲಕ್ಷ ರೂಪಾಯಿದ್ದು ಕಣ ನಡೆಸ್ತಿದ್ದಾರೆ. ಎಂಟಲ್ಲಿ ಅಷ್ಟೇ ನಡೀತಾರೆ ಅದು. ಸೊ ಇವತ್ತು ಈ ಮರಿಗಳಲ್ಲಿ ಯಾವ್ಯಾವ ಬಂದಿದ್ದಾವೆ ಅಂತೇಳಿ ಎಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ಸೊ ಸ್ಟೇ ಟ್ಯೂನ್ ಗಾಯ್ಸ್. ಇನ್ನು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ತೋರಿಸ್ತೀನಿ ಮರಿಗಳು ಯಾವ್ಯಾವ ಬಂದಿದ್ದಾವೆ ಅಂತೇಳಿ ತೋರಿಸ್ತೀನಿ. ಅಣ್ಣ, ಮರಿ ನಿಮ್ಮದೇ ಅಣ್ಣ?
ನಮ್ದು ಅಣ್ಣ ಮನೆ.
ಅಣ್ಣ, ಮರಿ ಹೆಸರು ಅಣ್ಣ?
ಅಣ್ಣ, ಶ್ರೀ ವೀರ ಆಂಜನೇಯ ಅಗತ್ಯ ರಿಟರ್ನ್.
ಅಗಸ್ತ್ಯ ರಿಟರ್ನ್. ಯಾವ ಊರಿಂದ ಅಣ್ಣ?
ದಾವಣಗೆರೆ ಅಣ್ಣ, ನಿಟ್ಟೋಳಿ.
ದಾವಣಗೆರೆ ಅಣ್ಣ. ನಿಟ್ಟುವಳ್ಳಿ.
ಹಾಂ
ಅಣ್ಣ, ಎಷ್ಟು ವರ್ಷ ಆಯ್ತಣ್ಣ ಎಂಟಲ್ಲಿಗೆ ಬಂದಿದ್ದು ಮರಿ?
ಅಣ್ಣ, ಇಲ್ಲಿ ಜಸ್ಟ್ 7 ತಿಂಗಳು ಬಂದಿದೆ.
7 ತಿಂಗಳು. ಸೊ ನೋಡ್ರಿ, ಮರಿ ಬಂದ್ಬಿಟ್ಟು ಎಂಟಲ್ಲಿಗೆ ಬಂದು ಜಸ್ಟ್ 7 ತಿಂಗಳಾಗೈತಂತೆ. ಸೊ ಅಣ್ಣ, ಮರಿ ಕುರಿಂದ ನಿಮ್ಮ ಹತ್ರ ಎಂತ ಇದು?
ಇಲ್ಲ ಅಣ್ಣ, ನಾವೀಗ ಮೊನ್ನೆ ರೀಸೆಂಟ್ ತಂದಿದ್ದೀವಿ ಮರಿದು.
ನೀವು ತಂದಿರೋದಾ? ಎಷ್ಟಕ್ಕೆ ತಂದಿದ್ರಣ್ಣ ನೀವು ಇದನ್ನ?
ಅಣ್ಣ, 50,000 ತಂದಿದ್ದು.
50,000ಕ್ಕೆ ತಂದಿದ್ದೀರಾ ಅಣ್ಣ. ಮುಂಚೆಯಿಂದನೂ ನಿಮ್ಮ ಹತ್ರ ಕುರಿ ಅದಾವ?
ಇದ್ದು ಅಣ್ಣ, ಮುಂಚೆ ಇದ್ದು.
ಈಗ ಇದನ್ನು ಎಂಟಲ್ಲಿ ಇದನ್ನು ಕಟ್ಟಿದ್ದೀರಿ.
ಅವ್ನು ಎಂಟಲ್ಲಿ ನಾವು ಕಟ್ಟಿರೋದು ಅಣ್ಣ. ಈಗ
ಸರಿ ಅಣ್ಣ, ಇದೇ ಫಸ್ಟ್ ಹಾಕಿರೋದು ಕಣ ಇದನ್ನ?
ಫಸ್ಟ್ ಹಾಕಿದ್ರೆ ಇದೇ ಕಾಣ ಈಗ.
ಇದೇ ಕಣಣ್ಣ.
ಇಲ್ಲಿ ಎಂಟಲ್ಲಿ ಬಂದು ಇದೇ ಫಸ್ಟ್ ಕಾಣ ಹಾಕಿರೋದು ಈಗ.
ಸರಿ, ಓಕೆ, thanks ಅಣ್ಣ.
ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಣ್ಣ.
ಫಸ್ಟ್ ರೌಂಡ್ ಪಾಸ್ ಆಗೈತಣ್ಣ. ಸೊ ಈ ಮರಿ ನೋಡಿ, ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ಆಲ್ಮೋಸ್ಟ್ ಒಂದು 30ರಿಂದ 40 ಕುರಿ ಸೇರಿದ್ದಾವೆ. ಆ್ಯಂಡ್ ಇದು ಲೇಟ್ ಆಗೈತೆ, ಬೆಳಗ್ಗೆ ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಈ ಮರಿ ಬಂದು ಹೆಸರು ಯಾರು ಬರ್ಸಿಲ್ಲ ಅಂತ ಲೇಟ್ ಮಾಡಿದ್ದಾರೆ. ಸೊ ಬನ್ನಿ, ಮರಿ ತೋರಿಸ್ತೀನಿ ಯಾವ ಅಂತ. ಸೊ ಇಲ್ಲೊಂದು ಮರಿ ಐತೆ ನೋಡಿ. ಏನಪ್ಪ ಮರಿ ಹೆಸರು? ಹಾಂ, ಅಲಿ ಬಾಯ್ಸ್. ಯಾವ್ರಣ್ಣ? ನಿಟುವಳ್ಳಿ. ಸೊ ಇವ್ರದ್ದು ಗ್ರೂಪ್ ಐತೆ ಅಲಿ ಬಾಯ್ಸ್ ಅಂತೇಳಿ. ಸ್ವಲ್ಪ ಕೈ ತೆಗಿಯಪ್ಪ ಮರಿ ಮಗ. ಅಣ್ಣ, ಎಷ್ಟು ತಿಂಗಳಾಯ್ತಣ್ಣ ಎಂಟಲ್ಲಿಗೆ ಬಂದಿದ್ದು ಮರಿ? 3 ತಿಂಗಳಾಯ್ತಾ ಅಣ್ಣ? ಇದೇ ಫಸ್ಟ್ ಕಣ ಎತ್ತಿರೋದು ಇದಕ್ಕೆ? ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ ಇದು?
ನಾಲ್ಕಲ್ಲಿಂದ ಬಂದಿರೋದು.
ನಾಲ್ಕಲ್ಲಿಂದ ತಂದಿರೋದು. ಎಷ್ಟು ಕಣ ಆಗೈತಣ್ಣ ನಾಲ್ಕಲ್ಲಲ್ಲಿ?
ಎಲ್ಲೋದ್ರು ಬರೀ ರೇಡ್ ಮಾಡ್ಕೊಂಡೇ ಬಂದಿರ್ತಾರೆ.
ಹೌದಣ್ಣ. ಸೊ ಯಾಕಂದ್ರೆ ಮರಿ ಕೆಲವೊಂದು ಸರಿ ಟಾಪ್ಸ್ ಮರಿದು ಹರಿಸನೇ ಜಾಸ್ತಿ ಆಡ್ಬೇಕಾದ್ರೆ ಪ್ರತಿಯೊಂದು ಮರಿಯನ್ನು ರೈಡ್ ಹಾಕವೆ. ಸೊ ಅದೇ ರೀತಿನೇ ಇವ್ರದ್ದು ಮರಿ ರೈಡ್ ಆಗೈತೆ ಅಣ್ಣ. ಇದು ಒಂದೇ ಮರಿ ತಂದಿರೋದು, ಅದೇ ನಿಮ್ದೇನಾ? ಸೊ ಇಲ್ಲೊಂದು ಮರಿ ತೋರಿಸ್ತೀನಿ.
ಸೊ ಈ ಮರಿ ನೋಡ್ರಿ, ಇದು ಅವ್ರದೇ ಗ್ರೂಪಿನ ಮರಿ ಇದು. ಅಣ್ಣ ಇದು ಎಷ್ಟು ತಿಂಗಳಾಯ್ತಣ್ಣ ಎಂಟಲ್ಲಿಗೆ ಬಂದು? ಒಂದು ನಿಮಿಷ, ಅವರೇ ಎಷ್ಟು ತಿಂಗಳಾಯ್ತಣ್ಣ ಎಂಟಲ್ಲಿಗೆ ಬಂದಿದ್ದು?
ಅಣ್ಣ ಅಲ್ಲಿಗೆ ಬಂದು 8 ತಿಂಗಳಾಯ್ತು.
8 ತಿಂಗಳಾಯ್ತಾ? ಇದು ಫಸ್ಟ್ ಕಣನೇ ಮನೆ ತರಡೆ.
ಇಲ್ಲ, ಮೊನ್ನೆ ತರಡಾಗಿ.
ಯಾವ ಕಣದಲ್ಲ ಅಣ್ಣ?
ಅಳಗವಾಡಿ ಇದ್ರ ಹತ್ರ ಹೆಬ್ಬಾಳ್ ಟೋಲ್ ಹತ್ರ.
ಸೊ ಅಲ್ಲಿ ಹೆಬ್ಬಾಳ್ ಟೋಲ್ ಹತ್ರ ಕಣ ಆಗಿತ್ತಲ್ಲ, ಅದ್ರಲ್ಲಿ ಥರ್ಡ್ ಪ್ಲೇಸ್ ಆಗೈತೆ ಅಂತ ನೋಡ್ರಿ. ಹರಿಹರಕ್ಕೆ ಹಾಕಿದ್ರಣ್ಣ ಇದನ್ನ?
ಇಲ್ಲ ಅಣ್ಣ, ಯಾರು?
ಭಾಳ ಬಿಸಿಲೈತೆ, ಯಾಕಂದ್ರೆ ಎಂಟಲ್ಲಿ ಆಲ್ಮೋಸ್ಟ್ ನೈಟಲ್ಲೇ ಆಡ್ಸೋದ್ರಿಂದ. ಸೊ ನೋಡಿ ಇಲ್ಲೊಂದು ಮರಿ ಐತಿ, ಇದು ಗೊತ್ತಿಲ್ಲ ಯಾರ್ಯಾರು ಓನರು. ಓನರ್ ಯಾರಿಲ್ಲ, ಬಟ್ ಮರಿ ತೋರಿಸ್ತೀನಿ ನಿಮಗೆ. ಅಜ್ಜ ನಿಮ್ದ ಮರಿ ಇದು? ಮರಿ ನಿಮ್ದಾ? ಏನು ಹೆಸರು ಇದ್ರದ್ದು?
ಇದಕ್ಕೆ ಸಿದ್ವಿನಿ ನಾಯಕ, ಸಿದ್ವಿನಿ ನಾಯಕ,
ಹಾ, ಸಿದ್ಧಿ ವಿನಾಯಕ. ಯಾವ ಊರಿಂದು?
ಎಣ್ಣೆ ಹೊಸಳ್ಳಿ, ಎಣ್ಣೆ ಹೊಸಳ್ಳಿ, ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು.
ಎಣ್ಣೆ ಹೊಸಳ್ಳಿ. ಹೌದಾ? ಹಾವೇರಿಯಿಂದ ಬಂದಿರಿ ನೀವು ಇಲ್ಲಿಗೆ?
ಇಲ್ಲ, ಇಲ್ಲಿ ಎಣ್ಣೆ ಹೊಸಳ್ಳಿಯಿಂದ ಬಂದ.
ಹೌದಾ? ಸೊ ಈ ಮರಿ ಅಲ್ಲಿಂದ ಹಾವೇರಿಯಿಂದ ತರಿಸಿದ್ರಿ ಇದನ್ನ? ಮರಿ ಯಾರು ನಿಮ್ಮ ಹುಡುಗರು ಆಡ್ಸೋದು?
ನಮ್ಮ ಹುಡುಗ ಆಡ್ತಾರೆ ಚಾಕರಿ ಕೈಗೆ.
ಎಂಟಲ್ಲಿಗೆ ಬಂದು ಎಷ್ಟು ದಿವಸ ಆಯ್ತದ?
ಇದೊಂದು
ಅದೇ ಮುಂಚೆಯಿಂದ ನಿಮ್ಮ ತಗೆ ಇತ್ತ, ನೀವು ತಗೊಂಡ್ ಬಂದಿದ್ದ? ಮುಂಚೆಯಿಂದ ನಿಮ್ಮ ತಗೆ ಇತ್ತಿದ್ದು?
ಇಲ್ಲ, ತಗೊಂಬಂದಿದ್ದು
ತಗೊಂಡ್ ಬಂದಿದ್ರಾ? ಎಷ್ಟಕ್ಕೆ ತಂದಿದ್ರು ನೀವು ಇದನ್ನ?
ಅವಾಗ ನಾಲ್ಕಲಾಗಿತ್ತು.
ನಾಲ್ಕಲ್ಲಾಗಿತ್ತು. ಇವ ನಾಲ್ಕಲ್ಲಿಂದನೂ ನಿಮ್ಮ ಹತ್ರ ನಡ್ಕೊಂಡಿದ್ದೀರಿ ನೋಡಿ. ನಾಲ್ಕಲ್ಲಿಂದ ಇವ್ರ ಹತ್ರ ಹಿಡ್ಕೊಂಡು ಇವ್ರಿಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ ಅರ್ಜುನ್ ಮರಿದು.
ಇದು ಮಾಡ್ತಿದ್ರು.
ನೋಡಿ ದಾವಣಗೆರೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಬೆಣ್ಣೆಪೇಟೆ ಅಂದರೆ ಕುರಿ ಫೀಲ್ಡಲ್ಲಿ ಸದ್ಯಕ್ಕೆ ಅವ್ರದ್ದು ಈಗ ಆಲ್ಮೋಸ್ಟ್ ಎಲ್ಲ ಎಲ್ಲೋದ್ರೂ 5ರಿಂದ 6 ಮರಿ ಹಾಕಿ ಹಾಕ್ತಾರೆ ಅವರು. ಅಣ್ಣ ಮರಿಗೆಲ್ಲ ಒಂದೇ ಹೆಸರಿಟ್ಟು ಆಡಿಸ್ತೀರ ಅಣ್ಣ? ಒಂದೇ ಮರಿ ತ್ಯಾವಣಗಿಲಿ ತೋರಿಸಿದ್ನಲ್ಲ ಓನರ್ ಅವರೇ ನೋಡ್ರಿ, ಓನರ್ ಅವರೇ. ಮರಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ, ಒಂದೊಂದೇ ಮರಿ ನೋಡ್ಕೊಂಡು ತೋರಿಸ್ತೀನಿ ತಾಳ. ನೋಡಲ್ಲ ಪ್ರತಿ ಮರಿಗೂ ಇವ್ರು ಬೆಣ್ಣೆಪೇಟೆ ಅಂತಾನೆ. ಅಣ್ಣ ಬೆಣ್ಣೆಪೇಟೆ ಅಂತ ಇಟ್ಟಿಡಕ್ಕೆ ಹೇಳಕ್ಕೆ ಏನು ರೀಸನ್ ಏನಣ್ಣ? ಹೌದಾ? ಇದು ಅಣ್ಣ ಬೆಣ್ಣೆಪೇಟೆ ಅಂತಾನೆ ಹೆಸರಿಡಕ್ಕೆ ಏನು ಕಾರಣ ಅಣ್ಣ?
ನನ್ನ ಮಗನ ಹೆಸರು ಜೀವನ್ ಅಂತ ಹೇಳಿ.
ಹಾಂ
ಬೆಣ್ಣೆಪೇಟೆ ಅಂದ್ರೆ ನಾವು ವ್ಯಾಪಾರ ಮಾಡೋ ಜಾಗ.
ಹಾಂ,
ರಥ ಅಂದ್ರೆ ನಮ್ಮ ತಮ್ಮನ ಫೀಲ್ಡ್ ನೇಮ್ ಅಣ್ಣ, ರಾಹುಲ್ ರಥ ಅಂತ.
ಹೌದಾ?
ರಾಹುಲ್ ರಥ.
ಸೊ ಅದಕ್ಕೆ ಎಲ್ಲ ಮರಿಗೂ ಬೆಣ್ಣೆಪೇಟೆ ಜೀವನ ರಥ ಅಂತೇಳಿ.
ಬೆಣ್ಣೆಪೇಟೆ ಜೀವನ್ ರಥ ಅಂತ ಇಟ್ಕೊಂಡಿವಿ.
ಸೊ ನೋಡಿ ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ಇವತ್ತು ಕುರಿ ಫೀಲ್ಡಲ್ಲಿ ಏನು ಹೆಸರು ಉಳ್ಕೊಳತ್ತಂದ್ರೆ ಸೊ ಇಂಥ ಗ್ರೂಪ್ಗಳಿಂದನೇ ಕಾರಣ. ಯಾಕಂದ್ರೆ ಒಂದು ಕಣ ಒಂದು ಕಮಿಟಿ ಒಂದು ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಅದಕ್ಕೆ ಮರಿ ಸೇರ್ಬೇಕು. ಸೊ ಆ ಮರಿಗೆ ಸೇರ್ಬೇಕಂದ್ರೆ ಒಂದು ಗ್ರೂಪ್ ಇರಬೇಕು. ಗ್ರೂಪ್ ಹೆಚ್ಚು ಕಮ್ಮಿ ಇವ್ರು 5ರಿಂದ 6 ಮರಿ ಇದು ಹಾಕೋದ್ರಿಂದ ಒಂಚೂರು ಕಮಿಟಿಗೂ ಹೆಲ್ಪ್ ಆಗ್ತೈತಿ, ಆಮೇಲೆ ಮರಿ ಕುರಿನ ನೋಡಕ್ಕೆ ಬಂದವ್ರಿಗೂ ಹೆಲ್ಪ್ ಆಗ್ತೈತಿ. ಸೊ ಮರಿನ ಆದಷ್ಟು ಗ್ರೂಪ್ ವೈಸೇ ಕಟ್ಟಿರಿ, ಯಾಕಂದ್ರೆ ಸಿಂಗಲ್ ಕಟ್ಟೋದ್ರಿಂದ ನೀವು ಒಂದು ಮರಿ ತರ್ತೀರಿ, ಅದು ಆಕ್ಸಿಡೆಂಟಲ್ಲಿ ಇನ್ನೇನೇ ಆಗುತ್ತೆ. ಸೊ ಅದಕ್ಕೆ ನೆಗೆಟಿವ್ ಆಗಿ ಗ್ರೂಪಲ್ಲಿ ಇನ್ನೇನೋ ಮಾತಾಡ್ತಾರೆ. ಸೊ ನೋಡಿರಿ ಬೆಣ್ಣೆಪೇಟೆ ಪೂರ್ತಿ ಎಂಟೈರ್ ಸಾಮ್ರಾಜ್ಯ ಅಂತ ಹೇಳ್ಬೋದು ಇದನ್ನ. ಆಲ್ಮೋಸ್ಟ್ ಎಷ್ಟು ಮರಿ ತಂದಿರೋಣ ಟೋಟಲ್ ಇವತ್ತು?
5.
ಟೋಟಲ್ 5 ಮರಿ ತಂದಿರೋದು ನೋಡ್ರಿ ಅಣ್ಣ. ಇದೆಲ್ಲ ಕಡ್ಲ ಮೇನ್. ಸೊ ಇದೇ ಮೇನ್ ಇವ್ರದ್ದು. ಸ್ವಲ್ಪ ಕತ್ತು
ಏ ಶಿಶಾ.
ತ್ಯಾವಣಗಿನಲ್ಲಿ ಯಾರ್ಯಾರು ಆಟ ನೋಡಿರ್ತೀರ? ಸೊ ಅಣ್ಣ ತ್ಯಾವಣಗಿನಲ್ಲೆಲ್ಲ ರೆಸ್ಟ್ ಹಾಕಿದ್ಮೇಲೆ ಹಾಕಿದ್ದು ಆಡಿದ್ದು.
ಸೊ ಈ ಮರಿನೇ ಮೇನ್ ನೋಡಿದ್ರ, ಇವ್ರ ಗ್ರೂಪಲ್ಲಿ ಮೇನ್ ಅಂದರೆ ಇದೇ ಕಡ್ಲ. ಸೊ ಇದೇ ಮೇನ್ ಮರಿ.
ಗಾಡಿ ಬೇಗ ಅಲ್ಲಿಗಣ ಕೊಡುವಾಗಣ ಗಾಡಿ ಬೇಗ.
ಆ್ಯಂಡ್ ನೀವು ರಾಣೆಬೆನ್ನೂರಲ್ಲಿ ಲೈವ್ ತೋರಿಸಿದ್ದೆ ನಾನು ಮರಿದ ಆಟನ. ರಾಣೆಬೆನ್ನೂರಲ್ಲಿ ಯಾರು ನೋಡಿರ್ತಾರ ಆಟ ಮಾತ್ರ ಸೈಕಿತ್ತು. ರಾಣೆಬೆನ್ನೂರಲ್ಲಿ ಟಾಪ್ ಎಲ್ಲ ಹೆಸರಿರೋವಂಥ ಮರಿನೇ ಹೊಡೆದಿರೋದಲ್ಲಿ ರಾಣೆಬೆನ್ನೂರಲ್ಲಿ. ಅಲ್ಲಾದ್ಮೇಲೆ ತ್ಯಾವಣಿಗೆ ಹಾಕಿದ್ದು ಅಣ್ಣ. ರಾಣೆಬೆನ್ನೂರು ಆದ್ಮೇಲೆ ತ್ಯಾವಣಿಗೆನೆಲ್ಲ ಡೈರೆಕ್ಟ್ ಹಾಕಿದ್ದು ಆಡ್ಸಿದ್ರಾ?
ಅಲ್ಲಿ ಕಡ ಬೇರೆ ಕಡೆ ಎಲ್ಲ ಕಡ ಆಗೈತ
ಹಾಂ,
ಏ ಮೇಲೆ ಮೇಲೆ ಮತ್ತೆ ಸೆಕೆಂಡ್ ಆತಲ್ಲ,
ಅಲ್ಲಣ್ಣ. ರಾಣೆಬೆನ್ನೂರು ಆಗಿ ಮೇಲೆ ಆಗೈತಣ್ಣ.
ಆಗಿನ ಮತ್ತೆ ಎರಡು ಕಣ ಫಸ್ಟು ಸೆಕೆಂಡ್.
ಹೌದಾ? ಸೊ ರಾಣೆಬೆನ್ನೂರಲ್ಲೇ ನಾನು ಟಾಪ್ ಆಟ ನೋಡಿದ್ದು.
ಆಗ್ಯಾವ
ಅಲ್ಲಾದ್ಮೇಲೆ ತ್ಯಾವಣಿಗೆನೇ ಹಾಕಿದ್ದು.
ದಾವಣಗೆರೆ ಮೇಲೆ ಮಲೆಬೆನ್ನೂರ ಸೆಕೆಂಡ್ ಆತು.
ಸೊ ತ್ಯಾವಣಿಗೆ ಫಸ್ಟ್ ಪ್ಲೇಸ್, ತ್ಯಾವಣಿಗೆ ಆದಮೇಲೆ ಮಲೆಬೆನ್ನೂರು ಸೆಕೆಂಡ್ ಆಯ್ತಾ?
ಮಲೆಬೆನ್ನೂರ ಒಂದೇ ವಾರಕ್ಕೆ ಸೆಕೆಂಡ್ ಆತು.
ಇದೇ ನೋಡ್ರಿ ಅದು ಮೇನ್. ಹಾಂ, thanks ಅಣ್ಣ. ಸೊ ಇದು ಅವ್ರದ್ದೇ ಮರಿ. ಅಣ್ಣ ಮರಿ ಹೆಸರು ಅಣ್ಣ? ಯಾವ ಅಣ್ಣ? ಇಟ್ಟೋಳಿನ? ಇಟ್ಟೋಳಿ ಕರಿ ಅಂತೇಳಿ ಮರಿದು. ಅಣ್ಣ ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತು ಅಣ್ಣ ಇದು? 9 ತಿಂಗಳು. ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ? ಆರಲ್ಲಿ ತಂದಿದ್ರ? ಎಂಟಲ್ಲಿಗೆ ಇದೇ ಫಸ್ಟ್ ಕಣ ಹಾಕಿರೋದು. ಸೊ ಆರಲ್ಲಲ್ಲಿ ಇವ್ರು ಮರಿ ತಗೊಂಬಂದ್ರೆ ಎಂಟಲ್ಲಿ ಇದೇ ಫಸ್ಟ್ ಕಣ ನೋಡ್ರಿ ಹಾಕಿರೋದು ಇಲ್ಲಿ. Thanks ಅಣ್ಣ. ಸೊ ಬೇತೂರು ರೋಡ್ ಬಲ್ಲ ನೋಡ್ರಿ ಇದೇ ಮರಿ. ಆ್ಯಂಡ್ ಹರಿಹರ ಕಣದಲ್ಲಿ ತೋರಿಸಿದ್ದೆ. ಹರಿಹರ ಕಣದಲ್ಲಿ ಮರಿ ಆಡ್ಸಿರ್ಲಿಲ್ಲ, ಯಾಕಂದ್ರೆ ನಿಮ್ಗೆ ಹರಿಹರ ಕಣ ಯಾರ್ಯಾರು ನೋಡಿರ್ತೀರಾ ಅಣ್ಣ, ಒಂದು ನಿಮಿಷ, ಹರಿಹರ ಕಣನ ಯಾರ್ಯಾರು ನೋಡಿರ್ತಾರೋ ನಿಮಗೆಲ್ಲ ಅಪ್ಡೇಟ್ ಇರುತ್ತೆ. ಯಾಕಂದ್ರೆ ಅಲ್ಲಿ ಮರಿದು ಹೆಸರು ಬರ್ಸಿಲ್ಲ ಅಂತೇಳಿ ಅಲ್ಲಿ ಆಡ್ಸಿಲ್ಲ. ಅಲ್ಲಿ ಆಲ್ಮೋಸ್ಟ್ ನಿಮಗೆ ಬೇತೂರು ರೋಡ್ ಬಲ್ಲ ಆಗಿರ್ಬೋದು, ಪೂರ್ತಿ ಕಂಪ್ಲೀಟ್ ಡೀಟೇಲ್ಸ್ ಐತಿ ಮರಿದೆಲ್ಲ. ಸೊ ಮರಿ ಎಲ್ಲೆಲ್ಲ ಆಡೈತೆ ಎಲ್ಲೆಲ್ಲ ಆಡಿಲ್ಲ ಅಂತೇಳಿ. ಅಣ್ಣ ಹರಿಹರ ಆದ್ಮೇಲೆ ಯಾವ ಕಣಕ್ಕೆ ಹಾಕಿದ್ರಣ್ಣ? ಅಣ್ಣ ಪ್ಲೇಸ್ ಆಗಿತ್ತಣ್ಣ ಅಲ್ಲಿ? ಫಸ್ಟ್ ಪ್ಲೇಸ್ ಆಗಿತ್ತಣ್ಣ. ಸೊ ಹರಿಹರ ಕಣ ಅಲ್ಲಿ ಆಡ್ಸಿಲ್ಲ ಅಂತೇಳಿ ರಾಮನಗರ ಕಣಕ್ಕೆ ಹಾಕಿದ್ದು, ಅಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತು ನೋಡಿ. ಸ್ವಲ್ಪ ಸೈಡ್ ಅಣ್ಣ. ಅದು ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಗಿರ್ಬೋದು ಅಣ್ಣ? ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತು? ಒಂದು ವರ್ಷದ ಮೇಲೆ 3 ತಿಂಗಳು. ಒಂದು ವರ್ಷದ ಅಣ್ಣ ಎಲ್ಲಿಂದ ತಂದಿದ್ದಿದ್ದು ಪ್ರಾಪರಾಗಿ ನೀವು? ನಿಮ್ಮ ಹತ್ರನೇ ಐತಾ? ಮರಿಕುರಿಂದನೂ ನಿಮ್ಮ ಹತ್ರನೇ ಐತಾ? ನಾಲ್ಕಲ್ಲಿ ಬೇರೆ ಹತ್ರ ತಂದಿದ್ರಣ್ಣ. ಅಣ್ಣ ಟೋಟಲ್ ಎಷ್ಟು ಕಣ ಆಗಿರ್ಬೋದು ಅಣ್ಣ ನಾಲ್ಕಲ್ಲಿಂದ ಎಂಟಲ್ಲಿನವರೆಗೂ?
ಅಲ್ಲಿ ನಾವು ಅಜಣರು ಕೊಟ್ಟಿದ್ವಣ, ಮತ್ತೆ ಎಂಟಲ್ಲಿ ತಂದ್ವಿ, ನಮ್ಮ ಹತ್ರ ಬಂದು 10 ಕಣ ಆಗ್ಯಾವ.
ಹಾಂ ಅಣ್ಣ, ನಿಮ್ಮ ಹತ್ರ ಬಂದ್ಮೇಲೆ 10 ಕಣ ಆಗೈತೆ. ಸೊ ನೋಡ್ರಿ ಇವ್ರ ಹತ್ರ ಬಂದ್ಮೇಲೆ ಪ್ರಾಪರಾಗಿ 10 ಕಣ ಆಗೈತೆ ಬೇತೂರು ಬಲ್ಲ ಅಂತೇಳಿ. ಅಣ್ಣ ಮರಿದ ಆಟ ಎಲ್ಲ ಹರಿಸನ್ನೇ ಕುಲ್ಲ ಅಣ್ಣ, ಇದು ಎರಡು ಆಡ್ತೈತೆ. ಸೊ ನೀವು ಬೇತೂರು ಬಲ್ಲಂದ ಆಟನ ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಿರ್ತೈತೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅಂತ ಹೆಂಗೆ ಆಡ್ತೈತೆ ಅಂತೇಳಿ. ಸೊ ಮರಿ ಓನರ್ ಇವ್ರ ನೋಡಿ, ಮರಿ ನೋಡ್ಕೊಳ್ರಿ. ಇದೆ ಫಸ್ಟ್ ರೌಂಡ್ ಪಾಸ್ ಆಗೈತೆ, ಎಲ್ಲ ಆಡ್ಸಿದ್ದಾರೆ ನೋಡಿದ್ದೀನಿ ನಾನು. ಸೊ ನೆಕ್ಸ್ಟ್ ಏನೇನು ವೀಡಿಯೋಸ್ ಅಪ್ಡೇಟ್ ಇರುತ್ತೆ ಎಲ್ಲ ತೋರಿಸ್ತೀನಿ. ಅಣ್ಣ ಮರಿ ನಿಮ್ದು ಅಣ್ಣ? ಅಣ್ಣ ಏನು ಹೆಸರು?
ವೀರಮ್ಮಾದೇವಿ ಪ್ರಸನ್ನ ಬೇತರೋಡ್ ಬಲ ಬಿ.
ಇದು ನಿಮ್ದೇ ಅಣ್ಣ? ಸೊ ಇವ್ರದ್ದು ಐತಲ್ಲ ಬೇತೂರು ಬಲ್ಲ ಅಂತೇಳಿ, ಅದು ಬಿ ಅಂತೇಳಿ ಆಡ್ತಾರೆ ಪಾರ್ಥ ಅಣ್ಣ.
ಪಾರ್ಥ.
ಇದು ಎಂಟಲ್ಲ ನಿಮ್ಮ ಹತ್ರ, ಎಂಟಲ್ಲಿಂದ ನಿಮ್ಮ ಹತ್ರ ಐತಾ ಏನೋ ಮರಿಕುರಿಂದ ಐತಾ?
ಎಂಟಲ್ಲಿಂದ ಆಯ್ತಾ? ಎಂಟಲ್ಲ ತಂದಿ ಮಾಡ.
ಎಂಟಲ್ಲ ತಂದಿದ್ರೆ ಎಷ್ಟು ತಂದಿದ್ರಣ್ಣ ನೀವು ಇದನ್ನ?
ನಾನು 60,000 ತಂದಿದ್ದೆ.
60,000. ಯಾವರಿಂದ ಅಣ್ಣ ತಂದಿದ್ದಿದ್ದು?
ಇಲ್ಲೇ ನಿಡ್ವಾಳ ತಂದಿದ್ದ.
ನಿಟ್ವಳಿಗ. ಸೊ ನೋಡಿ ಆಲ್ಮೋಸ್ಟ್ ಜಾಸ್ತಿ ಪ್ರಾಪರಾಗಿ ಎಂಟಲ್ಲು ಮತ್ತು ನಾಲ್ಕಲ್ಲು ಆರಲ್ಲಲ್ಲಿ ನಿಟ್ವಳಿಲಿ ಜಾಸ್ತಿ ಮರಿ ಇದಾವೆ. ಸೊ ಅದರಲ್ಲಿ ಇವ್ರದ್ದು ಒಂದು ಗ್ರೂಪ್ ನೋಡಿ.
ಎರಡು ಒಂದೇ ಅಣ್ಣ.
ಅಣ್ಣ ಮೇಸದಲ್ಲ ನೀವೇ ಐತ್ನ ಮರಿನಾ?
ಎರಡು ಒಂದೇ.
ಎರಡು ಒಂದೇನಾ? ಇದನ್ನ ಹರಿಹರ ಕಣಕ್ಕೆ ಹಾಕಿದ್ದಿಲ್ಲಲ್ಲ ಅಣ್ಣ?
ಇಲ್ಲ, ಹಾಕಿಲ್ಲ ಅಣ್ಣ, ಅದು ಹಾಕಿದ್ವಿ.
ಅದು ಹಾಕಿದ್ರ ಅಣ್ಣ. Thanks ಅಣ್ಣ.
ಬಂಬು ಬಜಾರ್ ಕರಿಯ.
ಬಂಬು ಬಜಾರ್ ಕರಿಯ. ಸೊ ಈ ಮರಿ ನೋಡಿ, ಬಂಬು ಬಜಾರ್ ಕರಿಯ ಅಂತೇಳಿ. ಅಣ್ಣ, ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ ಇದು?
2 ವರ್ಷ ಆಗಿದೆ.
2 ವರ್ಷ ಆಯ್ತಾ? ಮರಿ ಕುರಿಂದ ನಿಮ್ಮ ಹತ್ರ ಆಯ್ತಣ್ಣ?
ಎಂಟಲ್ಲಾಗೆ ತಂದಿರೋದು ನಾವು.
ಎಂಟಲ್ಲಿಗೆ ತಂದಿದ್ರ? ಎಲ್ಲಿಂದ ತಂದಿದ್ರಣ್ಣ ನೀವು?
ಹೊರಗಡೆಯಿಂದ ತಂದಿದ್ದು, ಬಾಗಲಕೋಟೆಯಿಂದ.
ಯಾವ ಊರಿಂದ? ಬಾಗಲಕೋಟೆಯಿಂದ. ಅಲ್ಲಿ ಪ್ಲೇಸ್ ಮಾಡಿತ್ತಣ್ಣ ಇದು?
ಇಲ್ಲ,
ಇಲ್ಲ. ನಿಮ್ಮ ಹತ್ರ ಬಂದಮೇಲೆ ಏನೋ ಪ್ಲೇಸ್ ಆಯ್ತಣ್ಣ?
ನಾವು 3 ಪ್ಲೇಸ್ ಆಗೈತೆ.
ಎಷ್ಟು ಪ್ಲೇಸ್ ಆಯ್ತಣ್ಣ? ಎಲ್ಲೆಲ್ಲಿ ಆಡ್ಸಿದ್ರಣ್ಣ ಇದನ್ನ?
ದಾವಣಗೆರೆಯಲ್ಲಿ ಒಂದಾಗೈತಿ, ಮೆಲೆಮಿಂದ್ರಾಗ ಒಂದು,
ಹಾಂ ಹಾಂ,
ಕದರಮುಡಿಗೆ
ಕದ್ರಮುಣಿಗಿ.
ಕದ್ರಮುಂಡಿಗೆ ತಗೊಂಡೋಗಿದ್ರಾ? ಸೊ ನೋಡಿ, 3 ಪ್ಲೇಸ್ ಆಗೈತೆ.
ಹೈಟ್ರಿಕ್ 3 ಪ್ಲೇಸ್ ಆಗಿದೆ ಅದು.
ನೀವು
ಮೊದ್ಲಿಂದಾನೇ ಪೇಸ್ ಮಾಡ್ಕಂದೇ ಬಂದಿತ್ತು ಅದು.
ಮೊದಲಿಂದನೂ ನೀವು ಎಷ್ಟಕ್ಕೆ ತಂದಿದ್ರಣ್ಣ ತರ್ಬೇಕಾರೆ ಇದನ್ನ?
4 ಹಲ್ಲು 6 ಹಲ್ಲು
1.5 ಲಕ್ಷ ತಂದಿದ್ದು.
1.5 ಲಕ್ಷ ತಂದಿದ್ರಿ. ಆ ಕಡೆ ತಿರ್ಗಿ ಸ್ವಲ್ಪ
ಹೊಡಿತತಿ.
8 ಹಲ್ಲಿಗೆ ಒಂದು 2-3 ತಿಂಗಳ ಇತ್ತು ಅವಾಗಿಂದ.
ಅಣ್ಣ. ಮುಂಚೆಯಿಂದನೂ ಮರಿ ಕಟ್ತಾ ಇದೀರಾ ನೀವು? ಇದು ಇದೇ ತಂದಿರೋ ಅಣ್ಣ?
ಏ ಕಟ್ತಿದ್ವಿ ಭಾಳ
ಇದೊಂದೇನ ಮರಿ ನಿಮ್ಮ ಹತ್ರ ಇರೋದು? ಎಷ್ಟಿದಾವ ಅಣ್ಣ?
ಹಾಂ, ಒಂದೇ ಒಂದೇ.
2 ಇದಾವ. Thanks ಅಣ್ಣ. ಅಣ್ಣ, ಮರಿ ಹೆಸರು ಅಣ್ಣ?
S S Babu Harihara.
S S Babu, Harihara. ಹರಿಹರದಿಂದ ಹಾಕೊಂಬಿಟ್ಟಿದ್ರ ಅಣ್ಣ. ಈ ಮರಿ ವಯಸ್ಸೇನಿರ್ಬೋದು ಅಣ್ಣ ಇಲ್ಲಿಗೆ?
ಇದು 1.5, 14 ತಿಂಗಳ.
ಅಲ್ಲ, ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಗಿರ್ಬೋದು?
14 ತಿಂಗಳ.
14 ತಿಂಗಳಾಗತ್ತಾ? ಎಂಟಲ್ಲಿಂದ ನಿಮ್ಮ ಇದು ಮರಿಕುರಿಂದ ನಿಮ್ಮ ಹತ್ರನೇ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ನಾವು ತಗೊಂಬಂದಿಲ್ಲ ಎಂಟಲ್ಲಿ.
ಎಷ್ಟು ಎಂಟಲ್ಲಿ ತಗೊಂಬಂದಿದ್ದೀರಾ ಅಣ್ಣ? ಯಾವರಿಂದ ಅಣ್ಣ ಇದು ಪ್ರಾಪರ್ ಮರಿ ಇದು?
ಇದು ಬಾಗಲಕೋಟೆ.
ಬಾಗಲಕೋಟೆಯಿಂದ ತಂದಿದ್ದೀರಾ? ಸೊ ನೋಡ್ರಿ, ಅಣ್ಣ ನಿಮ್ಮ ಹತ್ರ ಬಂದಮೇಲೆ ಇದೇ ಫಸ್ಟ್ ಕಣ ಹಾಕಿರೋದು ಇಲ್ಲಿ ಪ್ಲೇಸ್?
ಹಾಂ, ಇದೆ ಫಸ್ಟ್.
ಇದೇ ಫಸ್ಟ್ ಕಣ ಅಣ್ಣ.
ಹಾಂ, ಇದೆ.
ತರ್ಬೇಕಾದ್ರೆ ಎಷ್ಟಕ್ಕೆ ತಂದಿದ್ದೀರಣ್ಣ ನೀವು ಇದನ್ನ ಮರಿನ?
ಇದು 3 ಲಕ್ಷಕ್ಕೆ ತಗೊಂಬಂದಿದ್ದು.
3 ಲಕ್ಷ ತಗೊಂಬಂದಿದ್ದೀರಾ. ಅವ್ರ ಹತ್ರ ಪ್ಲೇಸ್ ಆಗಿತ್ತಣ್ಣ ಮರಿ ತಂದಾಗ?
ಹಾಂ, ಅಲ್ಲಿ 4 ಪ್ಲಸ್ ಆಗಿದೆ.
4 ಪ್ಲೇಸ್ ಆಗಿತ್ತು. ಅವ್ರದ್ದು ಮರಿಕುರಿಂದನೂ ಪ್ಲೇಸ್ ಆಗಿತ್ತಣ್ಣ ಅಲ್ಲಿ.
ಹಾಂ, ಎಲ್ಲ ಸರಿ.
ಸೊ ನೋಡ್ರಿ, ಅಲ್ಲಿ ಬಾಗಲಕೋಟೆಯಿಂದ, ಯಾಕಂದ್ರೆ ಜಾಸ್ತಿ ಆಲ್ಮೋಸ್ಟ್ ದಾವಣಗೆರೆ ಸೈಡ್ ಬರೋ ಮರಿಗಳೇ ಬಾಗಲಕೋಟೆಯಿಂದ ಬರೋದು. ಅಲ್ಲಿ ಪ್ಲೇಸ್ ಮಾಡ್ತಾವಂತಲ್ಲ, ಇಲ್ಲಿ ದಾವಣಗೆರೆ ಅಷ್ಟು ದೊಡ್ಡ ದೊಡ್ಡ ಕಣಗಳಿರಲ್ಲ. ಯಾಕಂದ್ರೆ ನೀವು ನೋಡಿರ್ಬೋದು ಕೊಣ್ಣೂರು ಕಣ, ಮೊನ್ನೆ ಬಿಳಗಿ ಕಣ ಮಾಡೋಕ್ಕೂ ಮುಂಚೆನೇ ಅವ್ರೊಂದು ಕಮಿಟಿದು ನಮ್ದೊಂದು ವೀಡಿಯೋ ಐತೆ, ಚೆಕ್ ಮಾಡ್ಕೊಳ್ರಿ ಯಾವ ಕಣ ಮಾಡಿದ್ರು ಅಂತೇಳಿ. ಅಲ್ಲಿ ಸಣ್ಣ ಪುಟ್ಟ ಕಣಗಳು ಜಾಸ್ತಿ ಆಗ್ತಿರ್ತವೆ. ಬಟ್ ದಾವಣಗೆರೆ ಸೈಡೆ ದೊಡ್ಡ ದೊಡ್ಡ ಕಣ, ಯಾಕಂದ್ರೆ ಈಗ ಆಲ್ಮೋಸ್ಟ್ ದುಗ್ಗವನ ಕಣ ಬಿಟ್ಟರೆ ಈ ಕಣನೇ 1 ಲಕ್ಷ ಹಾಕಿರೋದು. ಅದಾದಮೇಲೆ ಹರಿಹರ ಕಣದಲ್ಲಿ ಕಾರ್ ಕಣ ಇತ್ತು, ಅದು ಕ್ಯಾನ್ಸಲ್ ಆಗೈತೆ, ಅದು ಅಪ್ಡೇಟ್ ಎಲ್ಲ ಕೊಟ್ಟಿದ್ದೀನಿ. ಈ ಮರಿ ನೋಡು ಅಣ್ಣ. Thanks ಅಣ್ಣ. ಅಣ್ಣ ಮರಿ ಹೆಸರು ಅಣ್ಣ?
ವಾಯುಪುತ್ರ ಅಂತ.
ವಾಯುಪುತ್ರ. ಯಾವೂರಿಂದ ಅಣ್ಣ?
ಚಳ್ಳಕೆರೆ.
ಚಳ್ಳಕೆರೆ. ಚಳ್ಳಕೆರೆ ವಾಯುಪುತ್ರ ಅಂತೇಳಿ. ಅಣ್ಣ ಇದೇ ಫಸ್ಟ್ ಕಣ ಹಾಕಿರೋದು ಇಲ್ಲಿಗೆ?
ಅಣ್ಣ, ಕೂನ್ ಬೇ ಫಸ್ಟ್ ಆಯ್ತು ಮೊನ್ನೆ.
ಕುಲಂಬಿ ಅಣ್ಣ.
ಕೋನ್ ಬೇ
ಯಾವ ಊರು ಅಣ್ಣ? ಯಾವ ಹತ್ರ ಬರ್ತದೆ? ಚಳ್ಳಕೆರೆ ಹತ್ರನಾ? ಸೊ ಇವ್ರು ಚಳ್ಳಕೆರೆ ಹತ್ರನೇ ಒಂದು ಊರು, ಅದು ಊರ ಹೆಸರು ನನಗೆ ಹೇಳಕ್ಕೆ ಪ್ರೊನೌನ್ಸ್ ಮಾಡೋಕೆ ಬರಲಿಲ್ಲ. ಅಲ್ಲಿ ಪ್ಲೇಸ್ ಆಗೈತಂತೆ ಅಣ್ಣ. ಮರಿಕುರಿಂದ ನಿಮ್ಮ ಹತ್ರನೇ ಐತಾ?
ಇಲ್ಲ ಅಣ್ಣ, ನಾವು ರೀಸೆಂಟಾಗಿ ತಂದಿರೋದು.
ಎಂಟಲ್ಲಿಗೆ ತಂದಿದ್ರಣ್ಣ? ಎಷ್ಟಕ್ಕೆ ತಂದಿದ್ರಣ್ಣ ನೀವು ತರ್ಬೇಕಾರೆ ಇದನ್ನ?
80,000.
80,000ಕ್ಕೆ ತಂದು ಅಣ್ಣ. ಪ್ಲೇಸ್ ಆಗಿತ್ತು ಅವ್ರ ಹತ್ರ ಮುಂಚೆ ಇದು?
ಎಲ್ಲಿ
ಎಲ್ಲೂ ಆಗಿಲ್ಲ. ಅದು ಯಾವೂರಿಂದ ಅಣ್ಣ ಪ್ರಾಪರಾಗಿ ಮರಿ ಇದು?
ಇಲ್ಲಿ ದಾವಣಗೆರೆ.
ದಾವಣಗೆರೆ ಇದೆಯಾ? ಸೊ ಮರಿ ದಾವಣಗೆರೆ ಇದೆ ಇದು. ಅಣ್ಣ ಇದು ಜಾತಿ ಎಳಗ ಬರುತ್ತೆ ಅಣ್ಣ? ಸೊ ನೋಡಿರಿ, ಆಲ್ಮೋಸ್ಟು ನೀವು ನನಗೆ ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರಿ, ನಾ ಮರಿ ಚಾಯ್ಸ್ ಮಾಡ್ಬೇಕಾದ್ರೆ ಜವಾರಿ ಬಿಟ್ಟು ಮತ್ತೆ ಇನ್ಯಾವ ಚಾಯ್ಸ್ ಮಾಡ್ಬೇಕಂತೇಳಿ. ಇದು ನೋಡ್ರಿ, ಎಳಗದಲ್ಲಿ ಅಮೀನ್ಗಡದಲ್ಲಿ ಮಾರ್ಕೆಟ್ ನೀವು ಅಪ್ಡೇಟು ವೀಡಿಯೋಸ್ ನೋಡಿದ್ರೆ ಅದ್ರಲ್ಲಿ ಗೊತ್ತಾಗಿರುತ್ತೆ. ಸೊ ಅದು ಐಸ್ ಹತ್ರ ಏನು ಬ್ಲಾಕ್ ಐತಲ್ಲ ಅದು ಆಗಿರ್ಬೋದು, ಮತ್ತು ಕಾಲ ಹತ್ರ 4 ಕಾಲು ಒಂದು ಚಾಯ್ಸ್ ಮಾಡ್ಬೇಕಾದ್ರೆ ಜವಾರಿನಲ್ಲಿ ಕಾಲು 4 ಕಾಲು ಬಿಳಿ ಕಾಲು ಇರ್ತವೆ. ಈ ಥರ ವೈಟ್ ಮರಿನಲ್ಲಿ 4 ಕಾಲು ಬ್ಲಾಕ್ ಇರ್ತತೆ. ಅದ್ರಲ್ಲಿ ಚಾಯ್ಸ್ ಮಾಡೋದು ಈ ಥರ ಮಾಡ್ತಾರೆ. ಅಂದರೆ ಎರಡು ಕಣ್ಣಲ್ಲಿ ನೋಡಿದ್ರಲ್ಲ, ಸೊ ಈ ಎರಡು ಕಣ್ಣಲ್ಲಿ ಡಾರ್ಕ್ ಇರುತ್ತೆ. ಸೊ ಈ ಥರ ಮರಿನ ಚಾಯ್ಸ್ ಮಾಡ್ಬೇಕು ತರ್ಬೇಕಾರೆ.
ಇವು ಪ್ಲೇಸ್ ಆಡ್ತವೆ ಅಂತಲೇ ಹೇಳೋಕ್ಕಿಲ್ಲ, ಯಾಕಂದರೆ ಮರಿದು ಸೈಜ್ ಮ್ಯಾಟ್ರ್ ಆಗಲ್ಲ, ಮೀಟ್ರ್ ಮುಖ್ಯ ಆಕತಿ ಕಣದಲ್ಲಿ ಆಡ್ಬೇಕಾದ್ರೆ. ಸೊ ಹಂಗಾಗಿ ಚಾಯ್ಸ್ ಮಾಡ್ಬೇಕಾದ್ರೆ ಗಡ್ಡಿನೂ ಮ್ಯಾಟ್ರ್ ಆಗ್ಬೋದು, ಯಾಕಂದರೆ ಹೊಡ್ತಾ ಬೀಳ್ಬೇಕಾದ್ರೆ ತಡ್ಕೊಳೋ ಕೆಪಾಸಿಟಿ ಇರ್ಬೇಕು ಅದಕ್ಕೆ. ಸೊ ಈ ಮರಿ ನೋಡ್ಕೊಂಡು ಚಳ್ಳಕೆರೆ ಮರಿ ಇದು. ಅಣ್ಣ ಆಡ್ಸಿದ್ರಣ್ಣ ಅಲ್ಲೇ? ಸೊ ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ ಮರಿ. ಅಣ್ಣ thanks ಅಣ್ಣ. ಬುಲೆಟ್ ಬನ್ನಿ ಕೊಡು, ಬನ್ನಿ ಕೊಡಿಂದ ಅಣ್ಣ ಮರಿ ಇದು. ಅಣ್ಣ ಆಡ್ಸಿದ್ರಣ್ಣ ಅಲ್ಲೇ?
ಆಡ್ಸಿದ್ವಣ ಒಂದು 2-3 ವರ್ಷ.
ಅಣ್ಣ ಮಾಮೂಲಿ ಸೊ ಮರಿ ಆಡ್ಸಿದಾರ ಅಲ್ಲೇ ಆಲ್ರೆಡಿ.
ಐತಣ್ಣ ನಗಾಕ
ಸೊ ನೋಡ್ರಿ ಮರಿ ಹೆಂಗೆ ಸೈಜ್ ಐತಿ ಅಣ್ಣ. ಬನ್ನಿ ಕೊಡಿಂದ ಪ್ರಾಪರ್ ಇದು ಮರಿ ಅಣ್ಣ. ಮರಿ ಕುರಿಂದ ನಿಮ್ಮ ಹತ್ರನೇ ಐತಿದು?
ಇಲ್ಲ ಅಣ್ಣ, 8ರಲ್ಲಿ ತಗೊಂಬಂದು.
ಎಂಟಲ್ಲಿಗೆ ತಂದಿದ್ರಾ ಅಣ್ಣ? ಎಂಟಲ್ಲಿಗೆ ಬಂದು ಎಷ್ಟು ವಯಸ್ಸಾಗಿರ್ಬೋದು ಅಣ್ಣ ಇದಕ್ಕೆ?
ಈಗ 1.5 ವರ್ಷ ಐತಿ.
1.5 ವರ್ಷ ಆಗೈತೆ. ಯಾವೂರಿಂದ ಅಣ್ಣ ತಂದಿದ್ದಿದ್ದು?
ಸವದತ್ತಿ ಮನೆ.
ಸೌದತ್ತಿ ಮರಿನಾ? ಸೊ ಇದು ಅಣ್ಣ ಇದು ಸೌದತ್ತಿ. ಒಂದು ನಿಮಿಷ, ಅವ್ರದ್ದೊಂದು ಛತ್ರಪತಿ ನಿಮ್ಮದು ತ್ಯಾವಣಿದು ಮರಿ ತೋರಿಸಿದ್ರೆ ನಾನು ಅಳಗವಾಡಿ ಜೀವ ಪ್ಲಸ್ ಈ ಮರಿ ಆರಲ್ಲಲ್ಲಿ ಆಡಿತ್ತು. ಸೊ ಆ ವೀಡಿಯೋಸ್ನ ಅಪ್ಡೇಟು ಕಂಪ್ಲೀಟಾಗಿ ಕೊಟ್ಟಿದ್ದೀನಿ ನಾನು ತ್ಯಾವಣಿನಲ್ಲಿ. ಆ ಮರಿ ಈ ಮರಿ ಆಡ್ಬೇಕಾದ್ರೆ ಆಲ್ಮೋಸ್ಟ್ ಫೈನಲ್ ಜಿದ್ದ ಜಿದ್ದಿ ಮ್ಯಾಚ್ ಇದ್ದಿದ್ದು ಆರಲ್ಲಲ್ಲಿ. ಸೊ ಅದಾದಮೇಲೆ ಎಂಟಲ್ಲಿಗೆ ಬಂದಮೇಲೆ ಅಣ್ಣ ಅಳಗವಾಡಿ ಜೀವನ ಜೊತೆ ಮತ್ತೆಲ್ಲ ಆಡಿಲ್ಲ ಇದು. ಇದು ಅದು ಸೇಮ್ ವಯಸ್ಸು ನೋಡ್ರಿ, ಅಳಗವಾಡಿ ಜೀವ ಏನೈತಲ್ಲ ಒಂದೇ ವಯಸ್ಸು ಮರಿ ಇವೆರಡೂ. ಸೊ ಈ ಮರಿ ನೋಡ್ಕೊಳ್ರಿ, ಬನ್ನಿ ಕೊಡ್ ಮರಿ ಅಂತೇಳಿ. ಅಣ್ಣ ತರ್ಬೇಕಾದ್ರೆ ಎಷ್ಟಕ್ಕೆ ತಂದಿದ್ರಣ್ಣ ನೀವು ಇದನ್ನ?
ಇದು ದೊಡ್ಡ ರೊಕ್ಕ ಐತಿ.
ಹೇಳ್ಬೋದು ಅಣ್ಣ?
3.25.
3,25,000 ನೋಡ್ರಿ.
ಆಮೇಲೆ ರೀಲ್ಸ್ ಮಾಡಂತ್ರಿ.
ಸೊ ತಂದಾದ್ಮೇಲೆ ಇವ್ರು ಇಲ್ಲಿಗೆ ಆಡಿಸಿದಾರೆ ನೋಡಿ. ಅಣ್ಣ ನಿಮ್ಮ ಹತ್ರ ಮರಿ ಎಷ್ಟು ಅದಾವ ಟೋಟಲ್ ಈಗ?
ನಮ್ಮ ಹತ್ರ ಇದು ಒಂದ್ ಐತಿ, ಇದೊಂದ್ ಐತಿ, ನಾಲ್ಕಲ್ಲ ಐತಿ.
ಇನ್ನೊಂದು ಮರಿ ಐತಣ್ಣ. ಅದೆಷ್ಟಲ್ಲ ಅಣ್ಣ? ನಾಲ್ಕಲ್ಲ ಐತಣ್ಣ.
ಸಿರ್ಸಿ ಮಾರಿಕಾಂಬ ಗರುಡ.
ಇದು ಸಿರ್ಸಿ ಮಾರಿಕಾಂಬ ಗರುಡಣ.
ಶಿರಸಿ ಮಾರಿಕಾಂಬ ಗರುಡ.
ಗರುಡ
ಅಣ್ಣ ಎಂಟಲ್ಲಿಗೆ ಬಂದು ಎಷ್ಟು ವಯಸ್ಸಾಯ್ತು ಅಣ್ಣ?
ಈಗ ಒಂದು 11 ತಿಂಗಳಾತಣ.
11 ತಿಂಗಳಾಯ್ತಣ್ಣ. ನಿಮ್ಮ ಹತ್ರನೇ ಐತಣ್ಣ ಎಂಟಲ್ಲಿಂದ?
ಹಾಂ ಹಾಂ, ನಮ್ಮ ಹತ್ರ ಮರಿ ಕುರಿ ಇದ್ದಾಗ ನಮ್ಮ ಹತ್ರ.
ಮರಿ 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 ಕುರಿಂದ ನಿಮ್ಮ ಹತ್ರನೇ ಸಾಕಿದ್ದೀರಣ್ಣ?
ಹ್ಞೂ, ನಮ್ಮ ಹತ್ರ ಆಯ್ತು.
ಅಂದರೆ ಏನಿದು ಪ್ರಾಪರ್ ನೀವು ಆಡ್ಸ್ಬೇಕಂತಾನೆ ತಂದಿದ್ರೆ ಏನು ದೇವ್ರಿಗೆ ಏನಾರು ತಂದಿದ್ದೀರ?
ಇಲ್ಲ ಅಣ್ಣ, ಆಡ್ಸೋಕ್ಕಾಗಿ
ಆರ್ಸಕಂತ.
ಆಡ್ಸ್ಬೇಕಂತಾನೆ ತಂದಿದ್ರಿ. ಮರಿ ಕುರಿಯಿಂದ ಟೋಟಲಾಗಿ ಎಂಟಲ್ವರೆಗೆ ಎಷ್ಟು ಕಣ ಆಗಿರ್ಬೋದು ಅಣ್ಣ ಇದು?
ಇಲ್ಲ ಅಣ್ಣ, ಮರಿ ಕುರಿ ಆಡಲ್ಲ ಏನು ನಾವು ಜಾಸ್ತಿ ಕಣಕ್ಕೆ ಹಾಕಿಲ್ಲ ಅಣ್ಣ.
ಜಾಸ್ತಿ ಆಡ್ಸಿಲ್ಲ. ಹಾಂ
ನಾಲ್ಕಲ್ಲ ಆಗೈತನ, ಆರ್ಲಾಗ ಆಗೈತಿ.
ನಾಲ್ಕಲ್ಲಾಗ ಎಂಡಿ ಬಂದಾಗ ಆತಣ ಸೆಕೆಂಡ್ ಆತ, ಆರಲ್ಲಾಗ ಸೆಕೆಂಡ್ ಆತಣ, ಮತ್ತೀಗ ಎಂಟಲ್ಲಾಗ ಮತ್ತೆ
ಹಾಂ ಹಾಂ.
ಇದು ಎರಡನೇ ಕಣ.
ಸೆಕೆಂಡ್ ಆತಣ. ಇದು ಎಣ್ಣೆ ಕಣ.
ಅದು
ಅಂದರೆ ನೀವು ಮರಿ ಕುರಿ ಕುರಿ ಇಟ್ಕೊಂಡಿದ್ರಲ್ಲ ಅಣ್ಣ, ಈಗ ಇದು ಆಡ್ತತೆ ಅಂತ ಗೊತ್ತಿತ್ತಾನೆ ಇದ್ರ ಕೆಪಾಸಿಟಿ ಮುಂದೆ ಇದು ಫ್ಯೂಚರಲ್ಲಿ?
ಹಾಂ ಹಾಂ, ಇತ್ತಣ್ಣ, ಇತ್ತು, ನಂಬಿಕೆ ಇತ್ತಣ್ಣ. ಹಂಗಾಗಿ ಇಲ್ಲಿ ಮಠಕ್ಕೆ ಆದ್ವಿ.
ಹಾಂ ಅಣ್ಣ ಇದು ಗೆಡ್ಡೆ ಕಿತ್ತಿದ್ರಲ್ಲ, ಎಷ್ಟು ಸರಿ ಕಿತ್ತಿದ್ರಣ್ಣ?
ಜಾತಿ ಸೈಜು ತಂದು
ಒಂದೇ ಸತಿ ಅಣ್ಣ ಕಿತ್ತಿರೋದು, ಒಂದೇ ಸತಿ.
ಒಂದೇ ಸರಿನಾ? ಅಂದರೆ ಈಗ ಒಬ್ಬೊಬ್ಬರು ಒಂದು ಸರಿ ಕೇಳಬೇಕು, ಎರಡು ಸರಿ ಕೇಳ್ಬೇಕಂತಿರ್ತಾರಣ್ಣ.
ಹ್ಞೂ
ಅಂದರೆ ಮರಿ ಹುಟ್ಟಿ 4 ತಿಂಗಳ ಮೇಲೆ.
ಅಣ್ಣ, ಮರಿ ಹುಟ್ಟಿ ಕಮ್ಮಿ ಅಂದ್ರೂ ಒಂದು ಬಳ್ಳಿಗಿನ ಜಾಸ್ತಿ ಇರಕಣ್ಣ ಕೊಂಬು.
ಹಾಂ, ಒಂದು ಬಳ್ಳಿಗೆ ಜಾಸ್ತಿ ಇರ್ಬೇಕು, ಅದಾದಮೇಲೆ ಕೀಳ್ಬೇಕು.
ಹಾಂ, ಜಾಸ್ತಿ ಇರಕ್ಕೆ
ಅಂದರೆ ಒಬ್ಬೊಬ್ಬರಿಗೆ 2 ಸರಿ ಕೀಳ್ಬೇಕು, 3 ಸರಿ ಕೀಳ್ಬೇಕು ಅಂತ ಇರ್ತಾರಣ್ಣ.
ಕೇಳ್ಬೇಕಣ್ಣ ಅಂತಾರಣ್ಣ. ಅವು ನಾವು ನಂಬಿಕೆ ಇಟ್ಕೊಂಡಿಲ್ಲ ಅದ್ರ ಮೇಲೆ.
ನೀವು ಅಣ್ಣ ಎಷ್ಟು ಮರಿ ಸಾಕಿದ್ರಣ್ಣ ಇಲ್ಲಿವರೆಗೂ ನೀವು?
ನಾವು ಅದಾವಣ್ಣ ಈಗ ಒಂದು 10 ಮರಿ ಅದಾವ ಮನ್ಯಾಗ.
ಮನೆಗೆ 10 ಮರಿ ಇದಾವ?
ಅದ.
ಹೌದು, ಇವ್ರ ಮನೆಯಲ್ಲಿ 10 ಮನೇಲಿ 10 ಮರಿ ಇದಾವ ಅಣ್ಣ. ಎಲ್ಲ ಮೇಂಟೈನ್ ನೀವೇ ಮಾಡೋದು?
ಹ್ಞೂ ಅಣ್ಣ,
ಅಂದರೆ ನಿಮ್ಗೆ ಅದು ಒಂದು ಸ್ವಲ್ಪ ಒಬ್ರು ಇದ್ದೇ ಇರ್ಬೇಕಣ್ಣ ಅದಕ್ಕೆ ಮರಿ ಮೇಂಟೈನ್ ಮಾಡ್ಬೇಕಂದ್ರೆ.
ಹ್ಞೂ ಅಣ್ಣ, ಮನ್ಯಾಗ ಅಮ್ಮರ ಅದಾರ.
ಹಾಂ, ಅವ್ರು ಉಳಿ ತುರುಕ್ತಾರಣ್ಣ ಕುರಿಗೆಲ್ಲ?
ಹಾಂ, ತುರ್ಕಲ್ಲಣ್ಣ, ನಾವೆಲ್ಲವೂ ಹಾಕ್ಮೇವು.
ನೀವೆಲ್ಲ ಹಾಕ್ಮೇವೆ.
ಹಾಂ,
ಅಂದರೆ ಕೆಲವೊಬ್ರು ಈಗ ಹಾಕ್ಮೇವು ಹಾಕಿದ್ರೆ ಸೈಜ್ ಆಗಲ್ಲ ಅಂತ ಹೇಳ್ತಾರೆ, ಅದಕ್ಕೆ
ಅಂದ್ರೆ ಮರಿ ಕೆಪಾಸಿಟಿ ಇರ್ತೈತಣ್ಣ.
ಅದೆಷ್ಟು ಕೆಪಾಸಿಟಿ?
ಮರಿ ಮೇಯ್ತೈತಪ್ಪ ಅಂದ್ರೆ ತಲೆ ಯಾಕೆ ಕೆಡಿಸ್ಕೋಬೇಕು?
ಹಾಂ ಹಂಗೆ.
ಹಾಂ, ಫುಡ್ ಪಾಯ್ಸನ್ ಅಕ್ಕ ಮರಿಗಳು.
ಹೌದಣ್ಣ.
ಮರಿ ಅತ್ತಿ ಮೀರಿ ತೂಕ ಮಾಡಿದ್ರೆ ಆಡೋದು ಕಮ್ಮಿ ಮರಿಗಳು.
ಹಾಂ, ಸೈಜ್ ಜಾಸ್ತಿ ಓವರ್ ಸೈಜ್ ಆದ.
ಮರಿ ಕೆಪಾಸಿಟಿ ಆಡೋ ಕೆಪಾಸಿಟಿ ಐತಪ್ಪ ಅಂದ್ರೆ ಮಿನಿಮಮ್ ತೂಕ ಮಾಡ್ಬೋದಣ್ಣ.
ಹಾಂ
ಅದಕ್ಕೆ ಅದ್ರ ತೂಕಕ್ಕೆ ತಕ್ಕಂಗ ಆಟಕ್ಕೆ ತಕ್ಕಂಗ ಅದು ಮೇಯ್ತೈತಪ್ಪ ಅಂದ್ರೆ ನಾವು ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ಹಾಂ ಅಣ್ಣ, ಈ ಕಣದಲ್ಲಿ ಈಗ ಕಣದಲ್ಲಿ ಮರಿಗೆ ಇಂಜೆಕ್ಷನ್ ಮಾಡಿ ಆಡಿಸ್ತಾರಣ್ಣ, ಈಗ ಅದರಿಂದ ಏನೋ ಸೈಡ್ ಎಫೆಕ್ಟ್ ಆಗ್ತದಂತಣ್ಣ ಮರಿ ಇಂಜೆಕ್ಷನ್.
ಇದು ಕಾಲು ಒಂದು ಕೈಲಿದ್ದ ಹಾಕದ್ ಬಿಟ್ರೆ ನೇನಲ್ಲಣ್ಣ, ಮೇವಾದ ಕಾಳಾದ. ಹ್ಞೂ
ಕತ್ತಣ.
ಆಕತಣ್ಣ, ಮರಿ ಭಾಳ ದಿನ ಇರಲ್ಲ ಅಣ್ಣ ಇದು.
ಹೌದಣ್ಣ, ಈಗ ಹೌದು, ಈಗ ನ್ಯಾಚುರಲ್ ಆಗಿ ಮರಿಗೆ ನಾವು ಕುರಿ ಆಡಿಸ್ತೀವಿ ಅಂತಂದರೆ ಈ ಕಣಕ್ಕೆ ನಾವು ಈಗ ತರ್ತೀವಣ್ಣ, ತರಕ್ಕಿನ ಹಿಂದಿನ ದಿನ ಉಪವಾಸ ಹಾಕ್ತಾರಂತ, ನೀವು ಹಾಕ್ತೀರಣ್ಣ ಉಪವಾಸನ?
ಭಾಳ ದಿನ. ಹಾಂ, ನಾವು ಹಾಕಕ್ಕೆ ಹೋಗೋಣ, ಹಾಕ್ತವಣ ಕಮ್ಮಿ. ನಾವು ಕಾಳು ಅಂತ ತಪ್ಪಿಸ್ತೇವೆ, ಮೇವು ಮಾಮೂಲಿ ಹಾಕಿ ಹಾಕ್ತೇವೆ.
ಉಳ್ಳಿ ಅಷ್ಟೇ ಹಾಕ್ತೀವಿ, ಮೇವಲ್ಲ ಅಂದ್ರೆ ನಡೀತದೆ ಕೂಳ ಹಾಕಿ ಮೇವು.
ಹಾಂ, ಕಾಳು ಅಂತ ತಪ್ಪಿಸ್ತೇವೆ. ನಡೀತಣ್ಣ, ಮೇವು ಇರ್ಲೇಬೇಕಣ್ಣ. ಅಲ್ಲಣ್ಣ, ಉಂಡ ನಾವು ಕೆಲಸ ಮಾಡಿದ್ರೆ ಕೆಲಸ ಮಾಡ್ತೇವೆ, ಉಪವಾಸ ಕೆಲಸ ಮಾಡಿದ್ರೆ ಮಾಡೋದಕ್ಕದ್ದೆ ಆ ಥರ.
ಹಾಂ ಹಂಗೆ ಈಗ ಕೆಲವೊಬ್ರು ನಾನು ಕೇಳಿದ ಮಟ್ಟಿಗೆಲ್ಲ ಉಪವಾಸ ಹಾಕ್ತೀವಿ ಅಂತ ಹೇಳ್ತಾರೆ, ಹಂಗಾಗಿ ನಾನು ಕೇಳಿದೆ.
ಕಾಳು ಅಂತ ತಪ್ಪಿಸ್ತವಣ ನಾವು. ಈ ಬೇರೆ ರ್ಯಾಬಿಟ್ ಗೊತ್ತಿಲ್ಲಣ್ಣ, ನಾವಂತೂ ಆ ಥರ ಮೇವಂತೂ ಮಿನಿಮಮ್ ಮಾಡ್ಕೊಂತ ನೀರು ಕುಡ್ಸ್ಕೊಂಡು ಬರ್ತಾವಣ್ಣ ನಾವು.
ಹಾಂ, ಡೈಲಿ ಎಷ್ಟು? ಹಾಂ ಅಣ್ಣ, ಈಗ ಅಣ್ಣ ಡೈಲಿ ರೂಟೀನ್ ಏನಿರ್ತೈತೆ ಅಣ್ಣ? ಬೆಳಗ್ಗೆ ಸ್ಟಾರ್ಟ್ ಆದರೆ ಸಂಜೆಯಿಂದ ಇದಕ್ಕೆ ಊಟ ಇದು ಏನೇನು ಹಾಕ್ತೀವಿ?
ಊಟ ಅದ ಟೈಮ್ ಟು ಟೈಮ್ ಅಣ್ಣ.
ಹಾಂ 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 ಅಣ್ಣ, ನೀವೇನು ಇಂಜೆಕ್ಷನ್ ಎಲ್ಲ ಏನಿಲ್ಲ ಅಣ್ಣ?
ಬೆಳಗ್ಗೆ ಹಾಲು ಹಾಕ್ತೇವಣ್ಣ, ಮತ್ತೆ ಸ್ವಲ್ಪ ಹೊತ್ತು ಬಿಡ್ತೀವಿ, ಮೇವು ಹಾಕ್ತೀವಿ, ಮತ್ತು ಮಧ್ಯಾಹ್ನ ನೀರು ಕುಡಿಸ್ತೇವೆ, ಮತ್ತು ಸಾಯಂಕಾಲ ಮೇವು ಹಾಕ್ತೇವೆ, ರಾತ್ರಿ ಕಾಳು ಇಕ್ತೇವೆ ಇಷ್ಟ. ಇಲ್ಲ ಅಣ್ಣ, ಏನಿಲ್ಲ ಏನಿಲ್ಲ. ಎಣ್ಣೆ ಹಾಕ್ತಾವಣ್ಣ ಅಷ್ಟ, ಎಣ್ಣೆ ಮೇಲೆ ಆಡೋದು, ಎಣ್ಣೆ ಮೆಂತೆ ಪ್ಲಸ್ ಅಣ್ಣ ಇಷ್ಟ.
ಹಾಂ, ಅದೆಲ್ಲ ಕಾಮನ್ ಕುರಿ ಫೀಡಲ್ಲಿ. ಹಾಂ ಅಣ್ಣ, ಈ ಮೆಂತೋಪ್ಲಸ್ ಹಚ್ಚೋದು ಏನಕ್ಕೆ ರೀಸನ್ ಅಂತ?
ಏ ಹಂಗಣ್ಣ, ಅದು ಮರಿ ಸ್ವಲ್ಪ ನರಕ್ಕ ಸ್ಟ್ರಾಂಗ್ ಬರುತ್ತಲ್ಲ ಅಣ್ಣ, ಆಡಕ್ಕ ಸ್ವಲ್ಪ ಹೊಡ್ತ್ ಬಿದ್ದಾಗ ಒಮ್ಮೆಡಿಗೆ ಸ್ಟ್ರಾಂಗ್ ತಗಂತ ಜಳ ಆಡ್ತೈತಲ್ಲ ಅದು.
ಹಾಂ, ಆಡಲಿ ಅಂತ ಚೆನ್ನಾಗಿ. ಹಾಂ
ಈ ಮೂಗಿಗೆ ಕಿವಿಗೆ ಹಚ್ಕೊಂಡ ನಮ್ಗೆ ಯಾವ ಥರ ಜಳ ಆಡ್ತತೆ ಆ ಥರ.
ಹಾಂ ಹಾಂ. ಸೊ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಅಣ್ಣಪ್ಪ ಅಂತಣ್ಣ.
ಮರಿ ಓನರ್ ನೀವೇ ಅಣ್ಣ?
ಇಲ್ಲಣ್ಣ, ನಮ್ಮ ಮಾವಾರು.
ಸೊ ಅವ್ರು ಮರಿ ನೋಡ್ರಿ, ಅವರೇ ಓನರು. ಮರಿ ಡೀಟೇಲ್ಸ್ ಇವ್ರು ಚೆನ್ನಾಗಿ ಗೊತ್ತಿ, ಚೆನ್ನಾಗಿ ಮಾತಾಡಿದ್ರು ಅಣ್ಣರು. ಸೊ ಇವ್ರದ್ದೇ ನೋಡ್ರಿ ಮರಿ. ಅಣ್ಣ, ಏನು ಬರ್ಸಿದ್ರೆ ಹೆಸರಲ್ಲಿ?
ಹಾಂ, ಅಲ್ಲ, ಫಸ್ಟ್ ರೌಂಡ್ ಪಾಸ್ ಆಗೈತಣ್ಣ.
ಹಾಂ, ಫಸ್ಟ್ ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ. Thanks ಅಣ್ಣ. ಅಣ್ಣ, ಮರಿ ಹೆಸರು ಅಣ್ಣ?
ಬಂಗಾಳ ಟೈಗರ್
ಬೆಂಗಾಲ್ ಟೈಗರ್ ಎ. ಯಾವೂರಿಂದ ಅಣ್ಣ?
ಜಾಲಿನಾರ.
ಜಾಲಿನಗರ, ಇಲ್ಲಿ ದಾವಣಗೆರೆ ಅಣ್ಣ. ಸೊ ಈ ಮರಿ ನೋಡಿ, ಬೆಂಗಾಲ್ ಟೈಗರ್ ಎ ಅಣ್ಣ. ಸ್ವಲ್ಪ ಕಾಣಂಗಿಲ್ಲ ಅಣ್ಣ. ಇದು ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಗಿರ್ಬೋದು ಅಣ್ಣ?
6 ತಿಂಗಳಾಗೈತಿ.
6 ತಿಂಗಳಾಗೈತಾ? ಮರಿ ಕುರಿಂದ ನಿಮ್ಮ ಹತ್ರನೇ ಐತಣ್ಣ? ಅಂದರೆ ನೀವು ಇದನ್ನ ಏನು ಆರಿಸ್ಬೇಕಂತಾನೆ ತಂದಿದ್ದಣ್ಣ?
ಆರ್ಸಕಂತಾನೆ ನಮ್ಮ ಹಳೆಯ ನಾವು ತಂದ್ವಿ.
ಅಣ್ಣ, ಇದು ನೀವು ಜಾತಿ ಹಂಗಣ ನೋಡಿದ್ದಿದ್ದ ಆರ್ಸಿದ ಆಟ
ಆಟನ ನಮ್ಮ ಹಳೆಯ ತಂದಾರ.
ಮಾರ್ಕೆಟಲ್ಲಿ ತಂದಿದ್ದೆ, ಯಾರ ಹತ್ರ ಮರಿ ಆರ್ಸರ ಹತ್ರನೇ ತಂದಿದ್ದಣ್ಣ?
ಮರಿ ತಂದು ಸಾಕಿನ ಮರಿದು.
ಮರಿ ಸಣ್ಣ ಚಿಕ್ಕ ಎಷ್ಟು ವಯಸ್ಸಿತ್ತಣ್ಣ ನೀವು ತಂದಾಗಿದ್ದ ಮರಿನ?
8 ತಿಂಗಳದ್ದು.
8 ತಿಂಗಳಿದಿತ್ತು ಅಣ್ಣ. ಇದು ಯಾವ ಜಾತಿ ಬರುತ್ತಣ್ಣ ಮರಿ ಇದು?
ಜವಾರಿ.
ಜವಾರಿ ಅಂದರೆ ಅಂಡ ಅಂತಾರಲ್ಲ ಹಂಗೆ, ಆ ಅಂಡ ಚಪ್ಪೆ.
ಅಂಡ ಚಪ್ಪಿ.
ಸೊ ಈ ಮರಿ ನೋಡಿ, ಮರಿ ಹೆವಿ ರ್ಯಾಶ್ ಐತಣ್ಣ. ಆಡ್ಸಿರಣ್ಣ ಅಲ್ಲಿ?
ಫಸ್ಟ್ ರೌಂಡ್ ಪಾಸ್ ಆಗಿದೆ.
ಫಸ್ಟ್ ರೌಂಡ್ ಪಾಸ್ ಆಗೈತೆ ನೋಡ್ರಿ ಮರಿ. ಅಣ್ಣ, ಮರಿ ಹೆಸರು ಅಣ್ಣ?
ದುರ್ಗಿ ಅಲಿಯಾಸ್ ಸೈಕ್ ಮರಿ ಅಣ್ಣ.
ದುರ್ಗಿ
ದುರ್ಗಿ ಅಲಿಯಾಸ್ ಸೈಕ್ ಮಾರಿ.
ದುರ್ಗಿ ಅಲಿಯಾ ಸೈಕ್ ಮಾರಿ. ಯಾವೂರಿಂದ ಅಣ್ಣ?
ಮಲ್ರಳಿ.
ಗೊಲ್ರಳ್ಳಿ. ಸೊ ಗೊಲ್ರಳ್ಳಿದಂತ ನೋಡ್ರಿ ಮರಿ ಇದು, ದುರ್ಗಿ ಅಲಿಯಾ ಸೈಕ್ ಮಾರಿ ಅಂತ. ಅಣ್ಣ, ಅದಲ್ಲೂ ಮುಂಚೆಯಿಂದನೂ ಹಂಗೇನಾ ಅದು?
ಹ್ಞೂ ಅಣ್ಣ, ಮುಂಚೆಯಿಂದನೂ ಮುಂಚೆ
ಮುಂಚೆಯಿಂದನೂ ಹಂಗೆ. ಎಷ್ಟಲ್ಲಿಂದ ಸಾಕಿದ್ರಣ್ಣ ಮರಿದನ್ನು?
ಅಣ್ಣ. ನಾವು ಎಂಟಲ್ಲಿಂದ ತಗೊಂಬಂದ್ವಿ ಅಣ್ಣ.
8ಅಲ್ಲಿಂದ ತಗೊಂಬಂದಿರಣ್ಣ?
ನಾವು ತಗೊಂಬಂದಂತು 9 ತಿಂಗಳಾಯ್ತು ಅಣ್ಣ.
9 ತಿಂಗಳು. ಅಂದರೆ ಈ ಮರಿ 8ಲ್ಲಿಗೆ ಬಂದು ಎಷ್ಟು ವಯಸ್ಸಾಗಿರ್ಬೋದಣ್ಣ?
ಅಣ್ಣ 1.5 ವರ್ಷ.
1.5 ವರ್ಷ ಆಯ್ತು.
ಒಂದು ವರ್ಷ ಆಗಿರ್ಬೋದು ಬಿಡ್ರಿ, ಅಷ್ಟಿಲ್ಲ, ಒಂದು ವರ್ಷದ ಮರಿ.
ಇಲ್ಲ ಅಣ್ಣ, ಫಸ್ಟಿಗೆ ಇದು ಬೆಣ್ಣೆಪೇಟೆ ಹತ್ರ ಇತ್ತು.
ಹಾಂ.
ಬೆಣ್ಣೆಪೇಟೆ ಹತ್ರ ಇತ್ತಣ್ಣ, ಅವರಿಂದ ನೀವು ತಗೊಂಡಿದ್ದಣ್ಣ ಇದನ್ನ.
ಹಾಂ
ಅಣ್ಣ, ನೀವು ತಗೊಂಡಾಗ ಏನು ರೇಟಿಗೆ ತಗೊಂಡಿದ್ದಣ್ಣ ಮರಿನ?
ಅಣ್ಣ, ನಾವು ತಗೊಂಡಾಗ 1.5.
1.5. ಅವ್ರ ಹತ್ರ ಪ್ಲೇಸ್ ಆಗಿತ್ತಣ್ಣ ಮರಿ ಇದು?
ಇವಾಗ ಅಣ್ಣ ದುಗ್ಗಮ್ಮನ ಕಣದಲ್ಲಿ ಆಗಿತ್ತಣ್ಣ.
ಅವ್ರ ಹತ್ರ ಪ್ಲೇಸ್ ಆಗಿ ದುಗ್ಗಮ್ಮನ ಕಣದ. ಅಂದರೆ ಈ ಸರಿ 2023ರಲ್ಲಿ ನಡೀತಲ್ಲ ಅದನ್ನ ದುಗ್ಗಮ್ಮನ ಕಣದಲ್ಲಿ ಆಡೈತಂತ ನೋಡ್ರಿ ಮರಿ ಇದು.
ದುಗ್ಗಮ್ಮನ ಕಣದಲ್ಲಿ ಹ್ಞೂ ಅಣ್ಣ.
ಅಣ್ಣ, ಮರಿ ಯಾರು ಕೇಳಿದ್ರಣ್ಣ?
ಕೇಳಿದ್ರಣ್ಣ, ಇವಾಗ ಬೇತೂರು ಬಲ್ಲ ಅವರು ನಾ 3.5 ಕೇಳಿದ್ನ
ಬೇತೂರು. ಸೊ ಬೇತೂರು ರೋಡ್ ಬಲ್ಲ ಆಗಲೇ ಮರಿ ತೋರಿಸಿದ್ನಲ್ಲ, ಆ ಓನರ್ ಈ ಮರಿನ ಕೇಳಿದ್ದಾರೆ 3.5 ಲಕ್ಷಕ್ಕೆ. ಅಣ್ಣ ಏನು ಕೊಡ್ಬೇಕಂತಿದ್ದೀರಾ, ಮರಿ ಇಟ್ಕೊಂತೀರಣ್ಣ?
ಅಣ್ಣ. ಇನ್ನು ಇವಾಗ ನಾವು ಎಲ್ಲ ಸೆಂಟಿಮೆಂಟ್ ಭಾಳ ಐತಣ್ಣ ಮರಿ ಮೇಲೆ, ಹಂಗಾಗಿ ಕೊಡಕ್ಕೆ ಇಷ್ಟ ಇಲ್ಲ ಯಾರಿಗೂ.
ಹಾಂ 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 ಅಣ್ಣ, ಹಾಂ ಸರಿ ಅಣ್ಣ, thanks ಅಣ್ಣ.
ಅಣ್ಣ.
ಕ್ರೌಡ್ ನೋಡ್ರಿ ಇದು ಹಂಗೆ ಐತಿ, ಆಲ್ಮೋಸ್ಟ್ ಲಿಟ್ ಕ್ರೌಡ್ ಐತೆ. ಯಾಕಂದರೆ ಜಾಸ್ತಿ ಜನ ಕಣದ ಅಪ್ಡೇಟ್ ನನ್ನ ಹತ್ರ ಇಲ್ಲ. ಸೊ ಆ್ಯಕ್ಚುಲಿ ಅಪ್ಡೇಟ್ ಇದ್ದಾಗ ನಾನು ತೋರಿಸ್ತೀನಿ ಕಣದ ಯಾವ್ದು ಅಂತೇಳಿ. ನೀವು ಹರಿಹರ ಕಣದ್ದು ಕ್ರೌಡ್ ನೋಡಿದರೆ ಗೊತ್ತಾಗ್ತೈತೆ, ಆಲ್ಮೋಸ್ಟ್ ಸಿಮಿಲರ್ ಕ್ರೌಡ್ ಐತೆ ಅನ್ನೋ ಪ್ಲೇಸ್ ಕೂಡ ಹಂಗೆ ಐತೆ.
35 ಇಂಚಿದ್ದು ಟ್ರೋಫಿ, ಫೋಟೋ, ನಾಲ್ಕಲ್ಲಿ ಸೈಕಲ್, ಟಿವಿ ಸ್ಟ್ಯಾಂಡ್, ಆಕರ್ಷಕ ಟ್ರೋಫಿ, ಅಪ್ಪು ಫೋಟೋ. ಎರಡಲ್ಲಿಗೆ Godrej beer, air cooler second, third trophy, fourth Appu photo.
So hunting group ಮೊನ್ನೆ ಗೋಣಿವಾಡ ಕಣದಲ್ಲಿ ಆಯ್ತಲ್ಲ ಮರಿ ಪ್ಲೇಸು. ಅಣ್ಣ ಗೋಣಿವಾಡದಲ್ಲಿ ಕಣ ಆಯ್ತಲ್ಲ ಮರಿ ಕೊಟ್ರಣ್ಣ? ಸೊ ಆ ಮರಿ ನೋಯ್ತಲ್ಲ, ಇವ್ರದೇ ಗ್ರೂಪ್ ಅದು ಆಲ್ಮೋಸ್ಟ್ ಹಂಟಿಂಗ್ ಗ್ರೂಪ್ ನಮ್ಮ ಬಿ ಅಣ್ಣ ಅವ್ರದ್ದು ಓನರ್ ಮಧು ಅಲ್ಲ ಇವರೇ ನೋಡಿ ಮಧು ಅಣ್ಣ ಅಂತ ಕೇಳ್ತಿದ್ರಲ್ಲ ಲಾಸ್ಟ್ ಟೈಮ್ ಗೋಣಿ ಹೊಡೆದಲ್ಲಿ ನಾನು ಅಪ್ಡೇಟ್ ಹೇಳಿದಾಗ ಮಧು ಅಣ್ಣ ಅಂದರೆ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾನು ಅವ್ರದ್ದು ಗ್ರೂಪಿಂದು ಲಿಂಕ್ ಕೂಡ ಮೆನ್ಷನ್ ಮಾಡಿದ್ದೆ, ಇವರೇ ಮಧು ಅಣ್ಣ ಅಂತೇಳಿ. ಇವ್ರದ್ದೇನು ಅಣ್ಣ ಹಂಟಿಂಗ್ ಗ್ರೂಪ್ ಭೀಮಾ ಅಂತ ಹೆಸರಿಡೋಕ್ಕೆ ರೀಸನ್ ಅಣ್ಣ?
ಕುರಿ ಹೆಸರು ಭೀಮಾ ಅಂತ ಇತ್ತು.
ಹಾಂ ಅಣ್ಣ,
ಆಮೇಲೆ ಹಂಟಿಂಗ್ ಅಂತಂದ್ರೆ ಬೇಟೆ ಆಡೋದು ಅಂತಂದು, ಅದಕ್ಕೆ ನಮ್ಮ ಗ್ರೂಪ್ ಬೇಟೆ ಆಡೋ ಗ್ರೂಪ್ ಅಂತ ಒಂದು ಗ್ರೂಪ್ ಮಾಡಿದೀವಿ ಅಷ್ಟೇ.
ಹಾಂ ಅಣ್ಣ. ಅಂದರೆ ಮರಿ ನೀವು ತಂದಾಗ ಯಾವುದನ್ನು ಪ್ರಾಪರಾಗಿ ಹಿಡ್ಕಲ್ಲ ಅಣ್ಣ, ಕೊಡ್ತೀರಿ ಸೇಲ್ ಮಾಡ್ತೀರಿ, ಅದಕ್ಕೆ ಏನೋ ರೀಸನ್ ಐತಾ?
ಇಲ್ಲ ಇಲ್ಲ, ಈಗ ಕೊಡ್ತಿದೀವಿ. ಫಸ್ಟಿಗೆ ಯಾವ ಕುರಿ ಕೊಡ್ತಿದ್ದಿಲ್ಲ, ತುಂಬಾ ರೇಟಿಗೆ ಬಂದು ಕುರಿ ಕೊಡ್ಲಿಲ್ಲ, ಲಾಸ್ ಮಾಡ್ಕೊಂಡ್ಬಿಟ್ಟಿವಿ ತುಂಬಾ.
ಹೌದಣ್ಣ. ಹಾಂ ಅಣ್ಣ,
ಅದಕ್ಕೆ ಈಗೆಲ್ಲ ಲಾಸ್ ಮಾಡ್ಕೊಳೋದು ಬೇಡ ಅಂತ ರೇಟಿಗೆ ಬಂದು ಕುರಿ ಕೊಡ್ತಿದೀವಿ ಅಷ್ಟೇ. ಅದು ನಮ್ಮ ಸ್ನೇಹಿತರ ಫ್ರೆಂಡ್ ಸರ್ಕಲ್ ಕೊಡ್ತಿದೀವಿ, ಹೊರಗಡೆ ಕೊಡಲ್ಲ.
ಹಾಂ ಅಣ್ಣ, ಹಾಂ ಹಾಂ ಅಣ್ಣ.
ನಮ್ಮ ಫ್ರೆಂಡ್ ಸರ್ಕಲ್ ಇರ್ತಲ್ಲ, ಅವ್ರು ಕೇಳಿ ಅವ್ರಿಗೆ ಕುರಿ ಕೊಡ್ತೀವಿ.
ಅದು ಗೋಣಿವಾಡದಲ್ಲಿ ಪ್ಲೇಸ್ ಆತಲ್ಲ, ಮರಿ ಸೇಲ್ ಮಾಡಿದ್ರಣ್ಣ ಅದನ್ನ?
ಆ ರಾಯಣ್ಣ ಗ್ರೂಪಿಗೆ ಕೊಟ್ಟಿದ್ವಿ, ಅವರು ನಮ್ಮ ಸ್ನೇಹಿತರು.
ಅಣ್ಣ ಅದು ಪ್ರಾಪರಾಗಿ ಮರಿ ಯಾವರಿಂದ ಅಣ್ಣ ಅದು?
ಹುಬ್ಳಿ.
ಸೊ ನೀವು ಗೋಣಿವಾಡ ಕಣದಲ್ಲಿ ಯಾರಾದರೂ ಮರಿನ ಆಟ ನೋಡಿದ್ರೆ ಹೆವಿ, ಯಾಕಂದ್ರೆ ಇವ್ರ ಥರ ಚಾಯ್ಸ್ ಮರಿ ಎಲ್ಲ ಅಂಥವೇ ಇರ್ತವೆ, ಹೊಡ್ತಾ ಮಾತ್ರ ಹೆವಿ ಇತ್ತು. ಅದು ಆ್ಯಕ್ಚುಲಿ ಫೈನಲಲ್ಲಿ ಹುಡುಗರಿ ಕಿಚ್ಚ ಮತ್ತೆ ಅದು ಆಡಿದ್ದು ಮರಿ ಎರಡು ಭಾಳ ಜಿದ್ದ ಜಿದ್ದ ಇತ್ತು. ಯಾಕಂದ್ರೆ ಒಳ್ಳೆ ಸೈಜ್ ಇತ್ತು ಮರಿ ಮಾತ್ರ. ಅದು ಆಟ ನೋಡಿದ್ರೆ ಗೊತ್ತು ಅಣ್ಣ. ಇದು ಯಾವ್ರಿಂದ ತಂದಿದ್ದು ನೀವು?
ಇದು ಅನಗವಾಡಿ ಅಂತ, ಅನಗವಾಡಿ ಹರಿಹರದ ಹತ್ರ.
ಅಳಗವಾಡಿ, ಅನಗವಾಡಿ. ಸೊ ಹರಿಹರದ ಹತ್ರ ಅನಗವಾಡಿ ಅದೆಲ್ಲ ಅಲ್ಲಿಂದ ತಗೊಂಬಂದ್ರಂತೆ ಅಣ್ಣ. ಇದು ಎಂಟಲ್ಲೇ ತಂದಿದ್ದಣ್ಣ ನೀವು?
ನಾವು ಎಂಟರಲ್ಲಿ ಅವ್ರ ಹತ್ರ ಒಂದು 4-5 ಕಣ ಫಸ್ಟ್ ಆಗಿದೆ, 2 ಕಣ ಫಸ್ಟ್, 3 ಕಣ ಸೆಕೆಂಡ್ ಆಗಿದೆ.
ಸೊ ಈ ಮರಿನ ಎಂಟಲ್ಲಲ್ಲ ಅಣ್ಣ? ಅಣ್ಣ ಇದ್ರ ವಯಸ್ಸು ಏನಿರ್ಬೋದು ಅಣ್ಣ ಈ ಎಂಟಲ್ಲಿ?
2 ತಿಂಗಳಾಗಿದೆ ಅಲ್ಲಿ.
ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ. ನಿಮ್ಮ ಹತ್ರ ಬಂದ್ಮೇಲೆ ಇದೇ ಫಸ್ಟ್ ಕಣ ಹಾಕಿರೋದು?
ಇಲ್ಲ, ಒಂದು ಕಣ ಆಗಿದೆ.
ಒಂದು ಕಣ ಆಗೈತಣ್ಣ. ಯಾವ ಊರಲ್ಲಿ ಐತಣ್ಣ?
ಇಲ್ಲ, ದಾವಣಗೆರೆ ದಾಸ್ಕರಪ್ಪ ಶ್ರೀನಿವಾಸ ಕಣ ಇಟ್ಟಿದ್ರಲ್ಲ, ಅಲ್ಲಿ ಆಯ್ತು.
ಹಾಂ ಅಣ್ಣ. ಸೊ ದಾವಣಗೆರೆಯಲ್ಲಿ ಅದು ಕಣದ್ದು ಆ್ಯಕ್ಚುಲಿ ಲಿಂಕ್ ಕಳಿಸಿದ್ದೆ ನಾನು, ಅದು ಲೊಕೇಶನ್ ಎಲ್ಲ. ಆ ಕಣದಲ್ಲಿ ಈ ಮರಿ ಸೆಕೆಂಡ್ ಆಗೈತೆ ಅಂತ ನೋಡ್ರಿ. ಇವ್ರದ್ದು ಆ್ಯಕ್ಚುಲಿ ಅಲ್ಲಿ ಎರಡಲ್ಲೂ ಮರಿನೂ ಬಂದಿತ್ತು, ಒಂದೇ ಪ್ಲೇಸ್ ಹತ್ರ ಕಟ್ಟಿ ಮರಿನ ಎರಡಕ್ಕೆ ಮರಿ ಕಟ್ಟಿದ್ರು. ಆ ಪ್ಲೇಸ್ ಮರಿ ಮಾಡ್ಕೊಂಡು ಇವರೇ ಹೇಳಿದ್ದೆ ನಾನು, ಇವರೇ ಓನರ್ ಅವರು. ಅಣ್ಣ thanks ಅಣ್ಣ. ನೋಡಿರಿ ಫ್ಯಾನ್ಸ್ ಎಲ್ಲ ಇಲ್ಲ ಅದಾರ. ಕ್ರೌಡ್ ನೋಡ್ರಿ ಹಂಗೆ ಆ್ಯಕ್ಚುಲಿ ಕಣ ಅಣ್ಣ, ಇಲ್ಲಿಂದ ನೋಡಿದ್ರೆ ಗೊತ್ತಾಗ್ತೈತೆ ಎಷ್ಟು ಕ್ರೌಡ್ ಐತೆ. ಅಳಗವಾಡಿ ಜೀವಲ್ಲ ಅಣ್ಣ? ಸೊ ಅನಗವಾಡಿ ಜೀವ ಅಂತ ಬರೀದು.
ಸೊ ಮರಿ ಹೆಸರು ಅನಗವಾಡಿ ಜೀವ ಅಂತೇಳಿ ಆಲ್ಮೋಸ್ಟ್ ನೋಡಿರ್ತೀರ ಮರಿನ. ಆ್ಯಂಡ್ ಇದ್ರ ಡೀಟೇಲ್ಸ್ ಕಂಪ್ಲೀಟ್ ಆಗಿ ನಾನು ಹರಿಹರದ ವಿಡಿಯೋ ಐತಲ್ಲ ಅದರಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮರಿ ಕುರಿಯಿಂದ ಆಮೇಲೆ ತ್ಯಾವಣಿ ಕಣ ಆಗಿರ್ಬೋದು, ಅದಾದಮೇಲೆ ಒಂದು ಹೊನ್ನಾಳಿ ಕಣ ಅಲ್ಲೇ ಅದ್ರದ್ದಾಗಿರ್ಬೋದು, ಕಂಪ್ಲೀಟ್ ಹೊನ್ನಾಳಿ ಕಣದವರೆಗೂ ಪ್ಲೇಸ್ ಆಗಿದ್ದು ನಾನು ಡೀಟೇಲ್ಸ್ ಹೇಳಿದ್ದೀನಿ. ಅದಾದಮೇಲೆ ಎಂಟಲ್ಲಿ ಹೊನ್ನಾಳಿ ಕಣಕ್ಕೆ ಆಡ್ಸಿದ್ದಾರೆ. ಸೊ ಅಲ್ಲಿ ಸೆಕೆಂಡ್ ಪ್ಲೇಸ್ ಆಗೈತೆ ಅಣ್ಣ ಹೊನ್ನಾಳಿ. ಸೊ ಒಂದು ಥರ್ಡ್ ಅಣ್ಣ, ಸೆಕೆಂಡ್ ಅಲ್ಲಿ ಹೊನ್ನಾಳಿನಲ್ಲಿ ಥರ್ಡ್ ಪ್ಲೇಸ್ ಆಗೈತೆ. ಸೊ ಅಲ್ಲಿ ಆಟನ ಯಾರ್ಯಾರು ನೋಡಿರ್ತೀರ, ಇದಕ್ಕಿಂತ ಮುಂಚೆ ಆರಲ್ಲಿಂದನೂ ಆಟ ನೋಡ್ಕೊಂಡ್ ಬಂದಿರೋರು ಗೊತ್ತಿರ್ತೈತೆ ಅಳಗವಾಡಿ ಜೀವ ಅಂತೇಳಿ. ಸೊ ಅಣ್ಣ ಇದು ಇನ್ನೊಂದು ಮರಿ ಇತ್ತಲ್ಲ ಅಣ್ಣ ಮುಂಚೆ ಅಳಗವಾಡಿ ಅದು ನಿಮ್ಮದೇ ಗ್ರೂಪಿಂದ ಅಣ್ಣ ಮರಿ. ಸೊ ಆ ಗ್ರೂಪ್ ಐತಲ್ಲ ಅದೇ ನೋಡಿ. ಅದಾದ್ಮೇಲೆ ದಾವಣಗೆರೆಗೆ ಹಾಕಿದಾರೆ ಮರಿ ನೋಡಿ. ಅಣ್ಣ ಅಲ್ಲಿ ಹೊನ್ನಾಳಿಲಿ ಎಷ್ಟು ರೌಂಡ್ ಆಯ್ತು ಅಣ್ಣ ಟೋಟಲ್? ಇದು ಹೊನ್ನಾಳಿನಲ್ಲಿ ಎಷ್ಟು ರೌಂಡ್ ಆಯ್ತಣ್ಣ ಇದು?
ಇಲ್ಲ ಅಣ್ಣ, ಒಂದು 5 ರೌಂಡ್.
ಹಾಂ 5 ರೌಂಡ್ ಆಯ್ತಣ್ಣ. ಅದು ಥರ್ಡ್ ಪ್ಲೇಸ್ ಆಯ್ತಣ್ಣ. ಆಪೋಸಿಟ್ ಮರಿ ಯಾವ್ದಣ್ಣ ಅದು? ಬಲರಾಮ್. ಸೊ ಬಲರಾಮ್ ಹೆಸರು ಕೇಳಿರ್ತೀರ, ಫೀಲ್ಡಲ್ಲಿ ಹೆಸರು ಜಾಸ್ತಿ ಅದ್ರದ್ದು ಇರೋದು. ಸೊ ಆ ಮರಿ ಮೇಲೆ ಆಡಿ ಥರ್ಡ್ ಪ್ಲೇಸ್ ಆಗೈತೆ ಅಂತ ಮರಿ. ಆ್ಯಕ್ಚುಲಿ ನೋಡಿರ್ತೀರ, ಎರಡು ಜಿದ್ದಾಜಿದ್ದಿ ಫೈಟ್ ಇತ್ತು. ಸೊ ಅದಾದ್ಮೇಲೆ ದಾವಣಗೆರೆ ಹಾಕಿದ್ದಾರೆ ಅಣ್ಣ. ಎಷ್ಟು ತಿಂಗಳಾಯ್ತಣ್ಣ ಈಗ ಅಲ್ಲಿಗೆ ಕಣ ಆಡಿ, ಹೊನ್ನಾಳಿ ಕಣ ಆಡಿ ಎಷ್ಟು ತಿಂಗಳಾಯ್ತು? 1.5 ತಿಂಗಳಾಯ್ತು. ಸೊ 1.5 ತಿಂಗಳಾದ್ಮೇಲೆ ರೆಸ್ಟ್ ಇಲ್ದಂಗೆ ಆಲ್ಮೋಸ್ಟ್ ಇಲ್ಲಿ ಹಾಕಿದ್ದಾರೆ ನೋಡಿ ಅಣ್ಣ. ಇದು ನಿಮಗೆ ಒಂದು ಆವರೇಜ್ ಐತಾ ಇಷ್ಟು ಹೊಡ್ತಾ ಆಡ್ತದ ಕೆಪಾಸಿಟಿ ಅಂತ ಮರಿ? ಒಂದು 70 ಹೊಡ್ತಾ ಕೆಪಾಸಿಟಿ ಐತೆ. ಮತ್ತೆ ಯಾವ್ದಾದ್ರು ಮರಿ ಹೊಸದು ಕಟ್ಟಿದಾರಣ್ಣ ಅವರು? ಇಲ್ಲ, ಇದೇನಾ? Thanks ಅಣ್ಣ. ಅಣ್ಣ
ಅಣ್ಣ ರಫ್ತಾರ್
ರಫ್ತಾರು ಯಾವ್ರಿಂದ ಅಣ್ಣ?
ದಾವಣಗೆರೆ.
ದಾವಣಗೆರೆ ಇದೆ ಅಣ್ಣ. ಅಣ್ಣ ಎಂಟಲ್ಲಿಂದ ನಿಮ್ಮ ಹತ್ರ ಮರಿಕುರಿಂದ ನಿಮ್ಮ ಹತ್ರ ಐತೆ, ಎಂಟಲ್ಲಿ ತಂದಿದ್ರಣ್ಣ ನೀವು?
ಅಣ್ಣ ನಾವು ಎಂಟಲ್ಲಿಗೆ ತಂದಿದ್ವಿ.
ಎಂಟಲ್ಲಿಗೆ ತಂದಿದ್ರು. ಇದ್ರ ವಯಸ್ಸು ಏನಿರ್ಬೋದು ಅಣ್ಣ ಅವರೇಜ್ ಆಗಿ ಎಂಟಲ್ಲಿಗೆ ತಂದಾಗ?
ಇದು ಒಂದು ವರ್ಷ.
ಒಂದು ವರ್ಷ ಅಣ್ಣ. ಅಣ್ಣ ಇದೇ ಫಸ್ಟ್ ಅಣ್ಣ ಎಂಟಲ್ಲ ಬಂದ್ಮೇಲೆ ಹಾಕಿರೋದು?
ಇದು ಮೂರನೇ ಕಣ.
ಇದು ಮೂರನೇ ಕಣ ಅಣ್ಣ. ಇದು ಎಲ್ಲಿಂದ ತಂದಿದ್ದಣ್ಣ ನೀವು ಪ್ರಾಪರಾಗಿ?
ಆಂಧ್ರ.
ಆಂಧ್ರ.
ಆಂಧ್ರದಿಂದ. ಅಂದ್ರೆ ಆಂಧ್ರದಿಂದ ಜವಾರಿ ಮರಿ ಸಾಕ್ತಾರ ಅವರು ಅಲ್ಲೂ?
ಸಾಕ್ತಾರಣ್ಣ.
ಇಲ್ಲಿಂದಾನೇ ಹೋಗಿರೋದು ಅದು.
ಇಲ್ಲಿಂದನೇ ಹೋಗಿತ್ತದು ಅಲ್ಲಿ ಅವ್ರು ಸರ್.
ಇಲ್ಲಿ ಕರ್ನಾಟಕದಿಂದ ಹೋಗೋದು, ಅಲ್ಲಿ ಬಹಳ ಜನ ಸಾಕ್ತಾರೆ.
ಅಣ್ಣ ಅಲ್ಲಿ ಪ್ಲೇಸ್ ಆಗೈತಣ್ಣ ಇದು?
ಭಾಳ ಆಗ್ಯಾವ.
ಹಾಂ, ಆಗತ್ತಣ್ಣ.
ಅಂದ್ರೆ ಅವ್ರು ಎಷ್ಟಲ್ಲಿಂದ ಸಾಕ್ತಿದ್ರಣ್ಣ ಅವರು?
ಅವರು ಎಂಟಲ್ಲ ತಗೊಂಡಿದ್ದಾರಣ್ಣ.
ಅವರು ಎಂಟಲ್ಲಿಗೆ ತಗೊಂಡಿದ್ರು,
ಹಾಂ, ಎಂಟಲ್ಲ ಗೆಳಕಿತ್ತು ಅವಾಗ ತಗೊಂಡಿದ್ರು. ಈಗ ನಾವು ಒಂದು ವರ್ಷ ತಗೊಂಬಂದಿದ್ದೆ.
ಅವ್ರು ಪ್ಲೇಸ್ ಮಾಡ್ಕೊಂಡು ನಿಮಗೆ ಕೊಟ್ಟಿದ್ದಾರೆ. ಒಂದು ವರ್ಷ ಆಯ್ತು ತಗೊಂಡು. ಅಣ್ಣ ನೀವು ಏನು ರೇಟಿಗೆ ತಗೊಂಡಿದ್ರಣ್ಣ ಇದನ್ನ?
1,20,000.
1,20,000. ಮರಿದ ಆಟ ಎಲ್ಲ ಹೆಂಗೈತಣ್ಣ? ಹರಿಸನ್ನೇನ ಕುಲ್ಲನ?
ಭಾಳ ಚೆನ್ನಾಗೈತೆ.
ಚೆನ್ನಾಯ್ತಣ್ಣ. ಅಂದ್ರೆ ಹರಿಸನ್ನೇ ಆಡುತ್ತಾ ಕುಲ್ಲ ಆಡುತ್ತಣ್ಣ?
ಎರಡು ಆಡತ್ತಣ್ಣ.
ಎರಡು ಆಡುತ್ತೆ ಮರಿ. ನೋಡ್ಕೊಳ್ಳಿ ರಫ್ತಾರ್ ಅಂತ ಹೇಳಿ ಮರಿದು. ಅಂದ್ರೆ ರಫ್ತಾರ್ ಅನ್ನೋ ಮರಿ ಇತ್ತಲ್ಲ, ಅದ್ರ ಹೆಸ್ರಿಗೆ ಏನಾರು ಇಟ್ಟಿದ್ದೀರಾ ನಿಮ್ಮದೇ ನೀವೇ?
ಇಲ್ಲಣ್ಣ, ಅದು ಇದು ನಮ್ದು ಮೊದ್ಲಿಂದಾನೇ ರಫ್ತಾರಿಂದಾನೇ ನಮ್ಮ ಮರಿ ಸರ್ ಎಲ್ಲ ಕೊಡೋದು ನಾವು.
ಆ ಟೈಪ್ ಸೇಮ್ ಇತ್ತು ನಮ್ಮ ರಫ್ತಾರ್ ಇದ್ದಂಗೆ ಇತ್ತು.
ಅದು ಹಳೆ ರಫ್ತಾರ್ ಐತಲ್ಲ, ಅದು ನಮ್ದೇ.
ನೀವು ಎಷ್ಟು? ಹಾಂ ಹಾಂ ಅಣ್ಣ.
ಅದಕ್ಕೆ ಅದ್ರ ಹೆಸರೇ ಇದು ಕೊಟ್ಟಿರೋದು.
ಸೊ ಹಳೇದೊಂದು ರಫ್ತಾರ್ ಅಂತ ಮರಿ ಇತ್ತು, ನೋಡಿರ್ತೀರ ಮರಿದು. ಸೊ ಆ ಮರಿನೂ ಇವ್ರದೇ ಅಂತೇಳಿ ಅದ್ರ ನೆನಪಿಗೋಸ್ಕರ ಕಟ್ಟಿದ್ದಾರೆ ಈ ಮರಿನ. ಸೊ ನೋಡಿ ಮರಿ ಈಗ
ಲಂಬಾದೇವ.
Thanks ಅಣ್ಣ. ಅಜಯ್ ಶಕ್ತಿ. ಸೊ ಮರಿ ಹೆಸರು ಬಂದು ಅಜಯ್ ಶಕ್ತಿ ಅಂತ. ಅಜಯ್ ಅಣ್ಣ ಐತಲ್ಲ ದಾವಣಗೆರೆ ಅವರು. ನೋಡಿ, ಅವರು ದಾವಣಗೆರೆನಲ್ಲಿ ಅಜಯ್ ಅಣ್ಣ ಅಂದ್ರೆ ಗೊತ್ತಿರುತ್ತೆ ನಿಮಗೆ. ಸೊ ಆಲ್ಮೋಸ್ಟ್ ಫಿಟ್ನೆಸ್ ಅಲ್ಲಿ ಜಾಸ್ತಿ ಯೂತ್ಸಿಗೆ ಆಗಿರ್ಬೋದು ಎಲ್ಲ ಗೊತ್ತೈತೆ ಅಜಯ್ ಅಣ್ಣ ಅಂದ್ರೆ ಯಾರಂತೇಳಿ. ಅವ್ರದ್ದು ಆಲ್ಮೋಸ್ಟ್ ತುಂಬಾ ವರ್ಷದಿಂದ ಮರಿ ಕಟ್ತಿದಾರೆ. ಸೊ ಈ ಮರಿನೂ ಅವ್ರದ್ದೇ ಅಂತ ನೋಡ್ರಿ. ಅಣ್ಣ, ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಗಿರ್ಬೋದು ಇದು? ಒಂದು ತಿಂಗಳಾಗತ್ತಾ? ಅಂದ್ರೆ ಮರಿ ಕುರಿಂದ ನಿಮ್ಮ ಹತ್ರನೇ ಐತಾ ಇದು? ಇಲ್ಲ, ಹೊಸ ಮರಿನಾ? ಎಲ್ಲಿಂದ ತಂದಿದ್ದಣ್ಣ ಇದು? ದುರ್ಗ. ಅವ್ರ ಹತ್ರ ಪ್ಲೇಸ್ ಆಗಿತ್ತಣ್ಣ ಇದು? ಸೊ ನೋಡ್ರಿ, ಆ ಮರಿಯಿಂದ ಪ್ಲೇಸ್ ಆಗೈತಿ. ಜಸ್ಟ್ ಒಂದು ತಿಂಗಳಾಗೈತೆ ಬಂದು ಇದನ್ನ ಕಣಕ್ಕೆ ಹಾಕಿದ್ದಾರೆ. ಅಂದ್ರೆ ಮರಿ ಆಟ ಗೊತ್ತಾಯ್ತಣ್ಣ ನಿಮಗೆ ಆಡ್ದತ್ತೆ ಅಂತ, ಅದೇ ಕಾನ್ಫಿಡೆನ್ಸ್ಗೋಸ್ಕರ ಹಾಕಿದಿರಿ. ಅವ್ರ ಹತ್ರ ಯಾವ್ಯಾವ ಪ್ಲೇಸ್ ಆಗೈತಣ್ಣ ಇದು? ಮರಿ ಕುರಿಂದನೂ ಪ್ಲೇಸ್ ಆಗೈತಾ? ಇಲ್ಲ. ನೋಡಿಲ್ಲ ಐತ್ ಮರಿ.